ಮೇಡಮ್, ಇದೆಲ್ಲ ಕೋಟಾ ಕಾಟನ್ ಸ್ಯಾರೀಸಾ?
ಕೋಟಾ ಕಾಟನ್.
ಹಾಂ, ಓಪನ್ ಮಾಡಿ ಮೇಡಮ್, ನೋಡೋಣ ಚೆನ್ನಾಗಿದೆಯಾ ಅಂತ.
ಹಾಂ ಹಾಂ ಇದು ಫುಲ್ ಲೈಟ್ ವೆಯ್ಟ್ ಇರುತ್ತೆ ಮ್ಯಾಮ್.
ಹಾಂ,
ಇದು ವಿತ್ ಬ್ಲೌಸ್ ಬರುತ್ತೆ, ವಿತ್ ಬ್ಲೌಸ್.
ವಿತ್ ಬ್ಲೌಸಾ? ಹಾಂ, ತುಂಬ ಚೆನ್ನಾಗಿದೆ ಕಲರ್ ಎಲ್ಲ.
ಹಾಂ, ಇದು ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಇದು ಬಂದು ಕಾಂಬಿನೇಷನ್ಸ್ ಆಗಿರುತ್ತೆ ಒಂದೊಂದು.
ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು, ಕಲರ್ ಎಲ್ಲ.
ಸೊ ಇದು ರೇಂಜ್ ಬಂದು ನಿಮಗೆ ತೌಸಂಡ್ ಒನ್ ಸಿಕ್ಸ್ಟಿ ಆ ಥರ ಬರುತ್ತೆ.
Thousand one sixty.
Thousand one sixty, thousand two fifty ಆ ರೇಂಜಲ್ಲಿ ಬರುತ್ತೆ.
ಹಾಂ, ಓಕೆ.
ಮತ್ತು ಫುಲ್ ಬಾರ್ಡ್ರ್ ಇರುತ್ತೆ ಮ್ಯಾಮ್. ಇದು ತುಂಬ ಲೈಟ್ ವೆಯ್ಟ್ ಇರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಹ್ಞೂ, ಇದು ಸ್ಯಾರಿ ಪೂರ್ತಿ ಇದೇ ಥರ ಇದೆಯಾ?
ಸ್ಯಾರಿ ಫುಲ್ ಹಿಂಗಿರುತ್ತೆ ಮ್ಯಾಮ್.
ಹಾಂ, ಪಲ್ಲು ಪ್ಲೈನ್ ಇರೋದು ಪಲ್ಲು.
ಇದು ಪಲ್ಲು ಬರುತ್ತೆ. ಹಾಂ ಹಾಂ ಇದು ಪ್ಲೈನ್ ಬ್ಲೌಸ್ ಬಂದು ಪ್ಲೈನ್ ಬರುತ್ತೆ.
ಓಕೆ, ಬ್ಲೌಸು ಪ್ಲೈನ್ ಬರುತ್ತೆ. ಓಕೆ, ಹಾಂ, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ.
ಹಾಂ, ತುಂಬ ಸಾಫ್ಟ್ ಇರುತ್ತೆ ಮ್ಯಾಮ್.
ಸ್ಟಾರ್ಚ್ ಏನು ಬೇಡ ಅಲ್ಲ ಇದಕ್ಕೆ, ಹಾಗೆ ಉಡ್ಬೋದು.
ಸ್ಟಾರ್ಚ್ ಏನು ಬೇಕಾಗಿಲ್ಲ, ನಾರ್ಮಲ್ ವಾಶ್ ಮಾಡ್ಕೊಳ್ಬೋದು.
ಹ್ಞೂ, ಓಕೆ,
ಆದರೆ ಫಸ್ಟ್ ನೀವು ಡ್ರೈ ವಾಶ್ ಮಾಡಬೇಕು.
ಡ್ರೈ ವಾಶ್ ಮಾಡಬೇಕು.
ಹಾಂ, ಇದರಲ್ಲಿ ಕಲರ್ಸ್ ಜಾಸ್ತಿ ಇದೆ ಮ್ಯಾಮ್, ತುಂಬ ಕಲರ್ಸ್ ಇದೆ.
ತುಂಬ ಚೆನ್ನಾಗಿದೆ. ಹಾಂ, ಪಿಂಕ್ ಇದೆ, ಯೆಲ್ಲೋ ಇದೆ, ಬ್ಲೂ ಇದೆ ಅಲ್ಲ?
ವಿತ್ ಪಿಂಕ್ ಇದೆ, ಮತ್ತೆ ವೈಟ್ ಇದೆ, ಎಲ್ಲೋ ಇದೆ. ಹಾಂ, ಬ್ಲೂನು ಇನ್ನೂ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿದೆಯಾ? ಓಕೆ,
ಹಾಂ, ಅದನ್ನು ತೋರಿಸ್ತೀನಿ.
ಹಾಂ, ಇದು ಚೆನ್ನಾಗಿದೆ. ಇದು ಪಾರ್ಟಿ ವೇರ್ ಕೂಡ ಮಾಡ್ಕೊಳ್ಬೋದಲ್ಲ, ಚೆನ್ನಾಗಿದೆ.
ಪಾರ್ಟಿ ವೇರ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ,
ಇದು ಸ್ಯಾರಿ ಫುಲ್ ಹಿಂಗೆ ಬರುತ್ತೆ.
ಓಕೆ, ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ, ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಲೈಟ್ ವೆಯ್ಟ್ ಬರುತ್ತೆ ಮ್ಯಾಮ್.
ಹ್ಞೂ, ಹಾಂ,
ಕಲರ್ಸ್ ಬಂದು ಕಾಂಬಿನೇಷನ್ಸ್ ಆಗಿ ಬರುತ್ತೆ. ವಿತ್ ಬ್ಲೌಸು ಇರುತ್ತೆ. ಇದರಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ.
ಹಾಂ, ಓಕೆ. ಹ್ಞೂ, ಇದೆಲ್ಲ ಗೋಲ್ಡನ್ ಜರಿನಾ?
ಹಾಂ, ಗೋಲ್ಡನ್ ಜರಿ, ಗೋಲ್ಡನ್ ಜರಿ.
ತುಂಬ ಚೆನ್ನಾಗಿದೆ. ತುಂಬ ಲೈಟಾಗಿ ಮಾಡಿದಾರಲ್ಲ ಇದೆಲ್ಲ.
ಹಾಂ, ಲೈಟ್ ಆಗಿರುತ್ತೆ.
ಹ್ಞೂ,
ಬಟ್ ವೇರ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ರಿಚ್ ಆಗಿರುತ್ತೆ.
ರಿಚ್ ಲುಕ್ ಆಗಿದೆ ಇದಂತೂ ನೋಡೋದಕ್ಕೆ. ಹೌದು, ಚೆನ್ನಾಗಿದೆ.
ಮತ್ತೆ ಪ್ಲೈನ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಓಕೆ, ಹಾಂ ಹಾಂ, ಇಲ್ಲಿದೆ ನೋಡಿ, ಗೊತ್ತಾಗ್ತಿಲ್ಲ. ಹಾಂ ಹಾಂ, ಚೆನ್ನಾಗಿದೆ.
ಇದು ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ. ಇದು ಕಾಂಬಿನೇಷನ್ ಅಂದರೆ ಗೋಲ್ಡ್ ಕಾಂಬಿನೇಷನ್ಸ್ ಹಾಕೊಬೋದು, ಬಟ್ ಚೆನ್ನಾಗಿರುತ್ತೆ ಮ್ಯಾಮ್.
ಹಾಂ, ಹ್ಞೂ, ಇಲ್ಲ ಬ್ಲೂ ಹಾಕಿದ್ರೆ ಚೆನ್ನಾಗಿ ಬರ ಬರುತ್ತೆ ಇದು.
ಇದು ಬ್ಲೂನು ಚೆನ್ನಾಗಿರುತ್ತೆ.
ಗೋಲ್ಡ್ಗಿನ್ನಲ್ಲ ಬ್ಲೂನೇ ಚೆನ್ನಾಗಿ ಬರುತ್ತೆ.
ಹಾಂ, ಗೋಲ್ಡ್ಗಿಂತ ಬ್ಲೂ ಹಾಕಿದ್ರೆ ಇನ್ನೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಓಕೆ, ಹ್ಞೂ, ತುಂಬ ಚೆನ್ನಾಗಿದೆ.
ಸ್ಯಾರಿ ಫುಲ್ ವರ್ಕ್ ಇರುತ್ತೆ.
ಹ್ಞೂ, ಇದು ತೌಸಂಡ್ ತ್ರೀ
ಇದು thousand three hundred, thousand two fifty ಆ ರೇಂಜಲ್ಲಿ ಬರುತ್ತೆ.
ಅದೇ ರೇಂಜಲ್ಲಿ ಬರುತ್ತೆ. ಹಾಂ, ಓಕೆ.
ಸೇಮ್ ರೇಂಜ್ ಬರುತ್ತೆ
ಹಾಂ ಮೇಡಮ್, ಇದು ಸೇಮಾ?
ಮ್ಯಾಮ್. ಇದನ್ನು ಸೇಮ್.
ಹಾಂ, ವೈಟಲ್ಲಿ.
ಇದು ಬಂದು ವೈಟ್ ಬರುತ್ತೆ, ವೈಟಲ್ಲಿ ಬರುತ್ತೆ.
ಹ್ಞೂ, ಇದು ತುಂಬ ಚೆನ್ನಾಗಿದೆ.
ಇದು ಫುಲ್ ವರ್ಕ್ ಇರುತ್ತೆ.
ಫುಲ್ ವರ್ಕಾ? ಓಕೆ.
ಇದು ಫುಲ್ ವರ್ಕ್ ಇರುತ್ತೆ.
ಹ್ಞೂ
ಮತ್ತೆ ಇದನ್ನು ನಿಮಗೆ ಲೈಟ್ ವೆಯ್ಟ್ ಇರುತ್ತೆ.
Light weight.
ಹ್ಮ್ ಇದನ್ನು ಲೈಟ್ ವೆಯ್ಟ್ ಇರುತ್ತೆ.
ಹ್ಞೂ ಇದು ಕಾಂಟ್ರಾಸ್ಟ್ ಇರುತ್ತಾ ಬ್ಲೌಸು?
ಇದು ಕಾಂಟ್ರಾಸ್ಟ್ ಅಂದ್ರೆ ವೈಟ್ ಬರುತ್ತೆ, ಪ್ಲೈನ್ ಪ್ಲೈನ್ ವೈಟ್ ಬರುತ್ತೆ, ವಿತ್ ಬಾರ್ಡರ್ ಬರುತ್ತೆ.
ವೈಟಲ್ಲಿ ಬರುತ್ತಾ? ಹಾಂ, ಓಕೆ. ಹ್ಞೂ
ಇದು ಸ್ಯಾರಿ ಫುಲ್ ಫುಲ್ ವರ್ಕ್ ಇರುತ್ತೆ.
ಓಕೆ. ಇದು ರೇಟು ಅಷ್ಟೇನಾ?
ಇದು ರೇಟ್ ಅಷ್ಟೇ ma'am, thousand one thirty, thousand one two fifty, ಹಾಂ ತೌಸಂಡ್ ಟೂ ನೈಂಟಿ ಫೈವ್ ಆ ಥರ ಬರುತ್ತೆ.
Thousand two ninety five ಇದೆ ಇದು. ಹ್ಞೂ ಚೆನ್ನಾಗಿದೆ.
ಇದನ್ನು ಅಷ್ಟೇ
ಇಲ್ಲಿರೋ ಫುಲ್ ಅದೇ ಥರ ಅಲ್ಲ, ಕೋಟಾ ಕಾಟನ್.
ಫುಲ್ ಕೋಟಾ ಕಾಟನ್ ಫುಲ್ ಇದೆಲ್ಲ ಕೋಟಾ ಕಾಟನ್ ನಿಮಗೆ ಅವೈಲೇಬಲ್ ಯಾವಾಗಲೂ ಸಿಗುತ್ತೆ ಮ್ಯಾಮ್, ಯಾವಾಗಲೂ ಸಿಗುತ್ತೆ.
ಹ್ಞೂ ಯಾವಾಗಲೂ ಸಿಗುತ್ತೆ. ಹಾಂ,
ಅದರಲ್ಲಿ ಇನ್ನೊಂದು
ಇದು ತೋರಿಸಿ, ಚೆನ್ನಾಗಿದೆ ಬ್ಲ್ಯಾಕ್.
ಬ್ಲ್ಯಾಕ್
ಹಾಂ ಹಾಂ ಇದಂತೂ ಅಲ್ಟಿಮೇಟ್ ಆಗಿದೆ ಮೇಡಮ್. ಇದಂತೂ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮ್ಯಾಮ್.
ಹಾಂ, ಕಲರ್ ವೈಸ್ ಇರ್ಬೋದು, ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆಲ್ಲ.
ನೋಡಿ ಮ್ಯಾಮ್, ಇದು ಬಂದು ಬ್ಲ್ಯಾಕ್ ಅಂಡ್ ಗೋಲ್ಡ್ ಬರುತ್ತೆ.
ಹಾಂ
ಇದನ್ನು ಸೇಮ್ ಅದೇ ತರನೇ ಇರುತ್ತೆ, ಲೈಟ್ ವೆಯ್ಟ್ ಇರುತ್ತೆ.
ಹಾಂ ಓಕೆ.
ಮತ್ತೆ ನಿಮಗೆ ಇದರಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬ್ಲೌಸ್.
ಪ್ಲೈನ್ ಬ್ಲೌಸ್. ಹಾಂ, ಓಕೆ.
ಮತ್ತೆ ಇದು ತುಂಬಾ ಇದು ಆಲ್ಮೋಸ್ಟ್ ಎಲ್ಲರೂ ಉಟ್ರು ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದನ್ನಂತೂ ಯಾರು ಇಟ್ಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ಪಾರ್ಟಿ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು ಆರಾಮಾಗಿ.
ಹಾಂ, ಚೆನ್ನಾಗಿರುತ್ತೆ. ಹೌದು. ಹ್ಞೂ
ಇದು ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಇದು ರೇಂಜ್ ಬಂದು two forty five two seventy ಆ ರೇಂಜಲ್ಲೇ ಬರುತ್ತೆ.
thousand two forty five. Okay. ಹ್ಞೂ ಚೆನ್ನಾಗಿದೆ.
Thousand two forty five ಆ ರೇಂಜಲ್ಲೇ ಬರುತ್ತೆ.
ಓಕೆ.
ಇದನ್ನು ತುಂಬಾ ಅಲ್ಟಿಮೇಟ್ ಆಗಿರುತ್ತೆ.
ಹ್ಞೂ
ಇನ್ನೊಂದು ಇನ್ನೊಂದು ಡಿಸೈನ್ ಇದೆ, ಅದನ್ನು ಸ್ವಲ್ಪ ಚೆನ್ನಾಗಿದೆ.
ಹಾಂ
ಅದನ್ನು ಫುಲ್ ವರ್ಕ್ ಇರುತ್ತೆ.
ಹಾಂ ಹಾಂ ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ಸ್ ಅಲ್ಲ ಇದರಲ್ಲಿ?
ಇದು ಫುಲ್ ಮಲ್ಟಿ ಕಲರ್ಸ್ ಇರುತ್ತೆ ನೋಡಿ.
ಹಾಂ, ತುಂಬ ಚೆನ್ನಾಗಿದೆ. ಕ್ರೀಮ್ ಮೇಲೆ ಯಾವುದೇ ಕಲರ್ ಹಾಕಿದ್ರು ಚೆನ್ನಾಗಿ ಕಾಣುತ್ತಲ್ಲ.
ಹಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ.
ಅದಕ್ಕಿಂತ ಹಾ ಇದು ಲುಕ್ ಇರುತ್ತೆ.
ಹಾಂ ಹಾಂ ತುಂಬ ಚೆನ್ನಾಗಿದೆ.
ಮತ್ತೆ ಇದನ್ನು ಅಲ್ಟಿಮೇಟ್ ಕಲರ್ಸ್ ಇದನ್ನು ಅಷ್ಟೇ ಸೇಮ್ ನಿಮಗೆ ಇದನ್ನು.
ಹಾಂ, ಅದು ಬ್ಲೌಸು ಕಾಂಟ್ರಾಸ್ಟ್ ಕೊಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ ಲುಕ್ ವೈಸ್.
ಹಾ ಬ್ಲೌಸ್, ಇದು ಬ್ಲೌಸ್ ಬರುತ್ತೆ. ಹಾ ಇದು ತುಂಬಾ ಚೆನ್ನಾಗಿರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಹ್ಞೂ
ಇದು ಫುಲ್ ಮಲ್ಟಿ ಕಲರ್ ಬರುತ್ತೆ.
ಮಲ್ಟಿ ಕಲರ್ ತುಂಬ ಚೆನ್ನಾಗಿದೆ.
ಹ್ಮ್ ಸೇಮ್ ಅದೇ ರೇಂಜು, ಅದೇ ರೇಂಜು.
ಹಾಂ, ಅದೇ ರೇಂಜಾ? ಹ್ಞೂ ಇದೆಲ್ಲ ಎಷ್ಟು ಮೀಟರ್ ಬರುತ್ತೆ ಸ್ಯಾರೀಸ್ ಎಲ್ಲ?
ಇದು ಇದು six and half ಬರುತ್ತೆ.
Six and half with blouse ಸೇರಿ ನೀವು ಸಿಕ್ಸ್ ಅಂಡ್ ಹಾಫ್ ಅಂತ ಹೇಳ್ತಿದ್ದೀರಾ.
Six and with blouse, ಹಾ ವಿತ್ ಬ್ಲೌಸ್ ಸೇರಿ ನಿಮಗೆ ಸಿಕ್ಸ್ ಅಂಡ್ ಹಾಫ್ ಬರುತ್ತೆ.
ಓಕೆ. ಹ್ಞೂ ತೌಸಂಡ್ ಫೈವ್ ಟ್ವೆಂಟಿ ಫೈವ್ ಇದೆ.
ಇದು ಪ್ರೈಸ್ ಹಾ
ಹಾಂ
ಆ ರೇಂಜಲ್ಲಿ ಇದು.
ಹಾಂ ಇದರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಸೇಮ್ ಅಲ್ಲ?
ಹಾ ಇದರಲ್ಲಿ ಕಲರ್ಸ್ ಇದೆ ಮ್ಯಾಮ್, ಡಿಸೈನ್ಸ್ ಬೇರೆ ಬೇರೆ ಇರುತ್ತೆ,
ಹಾಂ, ಸೇಮ್ ಕಲರ್ಲಿ ಈ ಡಿಸೈನ್ಸ್ ಬೇರೆ ಬೇರೆ ಇದೆ.
ಬೇರೆ ಬೇರೆ.
ಓಕೆ. ಹಾಂ, ಇಷ್ಟು ಡಿಸೈನ್ಸ್ ಇದೆ. ಓಕೆ ಮೇಡಮ್, ಇದೆಲ್ಲ ಜೂಟ್ ಕಾಟನ್.
ಮ್ಯಾಮ್ ಇದು ಜೂಟ್ ಕಾಟನ್. ಹಾ ಅದು ಕಲರ್ಸ್ ಎಲ್ಲ ಪ್ಲೈನ್ ಬರುತ್ತೆ, ಇದರಲ್ಲಿ ಪ್ಲೈನ್ ಬರುತ್ತೆ.
ಓಕೆ, ಪ್ಲೈನ್ ಬರುತ್ತೆ. ಹಾಂ
ಕಲರ್ಸ್ ಫುಲ್ ಕಲರ್ಸ್ ಇದೆ ಮ್ಯಾಮ್, ಎಲ್ಲ ಕಲರ್ಸು ಸಿಗುತ್ತೆ.
ಹಾಂ ಎಲ್ಲ ಕಲರ್ಸು ಇದೆ ಅನ್ಸುತ್ತಲ್ಲ?
ಹಾ ಎಲ್ಲ ಕಲರ್ಸ್ ಇದೆ.
ಹಾಂ, ತುಂಬ ಚೆನ್ನಾಗಿದೆ.
ಹಾ ಇದು ಬಂದು ಬಾರ್ಡರ್ ಬರುತ್ತೆ.
ಹ್ಞೂ ಬಾರ್ಡರ್ ತುಂಬ ಚೆನ್ನಾಗಿದೆ.
ಸ್ಯಾರಿ ಬಂದು ಪ್ಲೈನ್ ಬರುತ್ತೆ ಮ್ಯಾಮ್.
ಹಾಂ,
ಇದು ಫುಲ್ ಪ್ಲೈನ್ ಬರುತ್ತೆ, ವಿತ್ ಬಾರ್ಡರ್ ಇರುತ್ತೆ.
ಓಕೆ. ಹ್ಞೂ ಇದು ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆಲ್ಲ?
ಇದು ಬ್ಲೌಸ್, ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಹಾಂ, ಅಲ್ಟಿಮೇಟ್ ಆಗಿದೆ ಇದಂತೂ.
ಹ್ಮ್ ಇದು ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಞೂ ಇದು ತುಂಬ ಟ್ರೆಡಿಷನಲ್ ಕಲರು, ಟ್ರೆಡಿಷನಲ್ ಕಾಂಟ್ರಾಸ್ಟ್ ಇದೆ, ತುಂಬ ಚೆನ್ನಾಗಿದೆ.
ಕಲರ್ ಹಾ ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ.
ಇದೇನು ಪ್ರೈಸ್ ಆಗುತ್ತೆ?
ಇದೆ. ತೌಸಂಡ್ ನೈನ್ ಟ್ವೆಂಟಿ ಫೈವ್ ಇದೆ.
Thousand nine twenty five.
ಹ್ಞೂ ಎಲ್ಲ ಕಲರ್ಸು ಇದೆ.
Full ಎಲ್ಲ ಕಲರ್ಸ್ ಇದೆ ಮ್ಯಾಮ್, ಇದರಲ್ಲಿ ಅವೈಲಬಲ್ ಇದೆ, ಎಲ್ಲ ಕಲರ್ಸು ಸಿಗುತ್ತೆ.
ಗ್ರೀನ್ ಇದೆ, ಲೈಟ್ ಕಲರ್, ಗೋಲ್ಡನ್ ಕಲರ್ ಇದೆ, ವೈನ್ ಗ್ರೇಪ್ ಇದೆ, ಮೆರೂನ್ ಇದೆ, ಬ್ರಿಕ್ ರೆಡ್ ಇದೆ.
ಮೆರೂನ್ ಇದೆ,
ಸಕ್ಕತ್ತಾಗಿದೆ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಆಲ್ಮೋಸ್ಟ್ ಎಲ್ಲ ಕಲರು ಚೆನ್ನಾಗಿರುತ್ತೆ ಮ್ಯಾಮ್.
ನೇವಿ ಬ್ಲೂ ಸಿಗತ್ತೆ.
ಹ್ಞೂ
ಆ, ಇದು ಚೆನ್ನಾಗಿದೆ ಅಲ್ಲ? ಕಲರ್ಸ್ ಎಲ್ಲ ಎಲ್ಲ ಚೆನ್ನಾಗಿದೆ. ಇದು ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್.
ರೆಡ್
ಮೇಡಮ್, ಇದಂತೂ ಅಲ್ಟಿಮೇಟ್ ಆಗಿದೆ. ಹ್ಮ್ ಹಾ, ಯಾವುದೋ ಹಳೇ ಕಾಲದ್ದು ಸೀರೆ ತರ ಕಾಣಿಸುತ್ತೆ ನನ್ನ ಕಣ್ಣಿಗೆ ಇದಂತೂ.
ಹಾಂ ನೋಡಿ ಮ್ಯಾಮ್, ಇದು ಕಲರು. ಹಾಂ, ಬಟ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್.
ತುಂಬಾ ವೇರ್ ಮಾಡೋದಂತೂ ಅಲ್ಟಿಮೇಟ್ ಆಗಿರುತ್ತೆ ಇದೆಲ್ಲ.
ನೋಡಿ,
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ.
ರೆಡ್ ಕಲರ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಬಾಟ್ಲ್ ಗ್ರೀನ್ ಕಾಂಬಿನೇಷನ್.
ಹಾ, ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ.
ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
ಇದು ಡೋಲಾ ಸಿಲ್ಕ್ ಅಂತನಾ?
ಹೌದು ಮ್ಯಾಮ್, ಡೋಲಾ ಸಿಲ್ಕ್ ಇದು.
ಹಾ,
ಇದರಲ್ಲಿ ನಿಮಗೆ ಕಲರ್ಸ್ ಇರುತ್ತೆ, ವಿತ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಆ ಬ್ಲೌಸ್ ನೋಡಿ ಎಷ್ಟು ಡಿಸೈನ್ ಕೊಟ್ಟಿದ್ದಾರೆ.
ಹಾಂ, ಫುಲ್ ಬ್ಲೌಸ್ ಬರುತ್ತೆ,
ಹಾ, ಈ ಬ್ಲೌಸ್ ನೋಡಿ ಎಷ್ಟು ಡಿಸೈನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಫುಲ್ ಡಿಸೈನ್ ಇದೆ ಮ್ಯಾಮ್, ಫುಲ್ ವರ್ಕ್ ಇರುತ್ತೆ.
ಹಾ, ತುಂಬಾ ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಪ್ರೈಸ್ ಬಂದು ನಿಮಗೆ two thousand one sixty five ಆಗುತ್ತೆ ma'am.
Two thousand one sixty five.
ಹಾಂ ಹಾಂ, ಇದರಲ್ಲಿ ತುಂಬ ಕಲರ್ಸ್ ಇದೆ ಮ್ಯಾಮ್.
ಇದ್ರಲ್ಲಿ ನೋಡಿ ಎಷ್ಟು ಕಲರ್ ಸಿಗುತ್ತಲ್ಲ. ಪಿಕಾಕ್ ಗ್ರೀನ್ ಇದೆ, ನೇವಿ ಬ್ಲೂ ಇದೆ, ಮೆಜಂತಾ ಇದೆ, ಬಾಟಲ್ ಗ್ರೀನ್ ಇದೆ, ಪರ್ಪಲ್ ಇದೆ. ಎಷ್ಟು ಕಲರ್ಸ್ ಇದೆ ನೋಡಿ ಇದಲ್ಲೆಲ್ಲ.
ಎಲ್ಲ ಕಲರ್ಸ್ ವೇರ್ ಮಾಡೋಕ್ಕೂ ಅಷ್ಟೇ ಲುಕ್ ಇರುತ್ತೆ ಮ್ಯಾಮ್.
ಅಷ್ಟು ಹೌದು, ಎಲ್ಲ ಕಲರ್ಸು ಚೆನ್ನಾಗಿದೆ. ಇದು ಚೆನ್ನಾಗಿಲ್ಲ ಅಂತ ಹೇಳೋಂಗೆ ಇಲ್ಲ ಇಷ್ಟು ಕಲರ್ಸ್ ಅಲ್ಲಿ.
ಇದೆಲ್ಲ ಚೆನ್ನಾಗಿದೆ. ಇದು ಡೋಲಾ ಸಿಲ್ಕಲ್ಲೇ ಇನ್ನೊಂದು ಪ್ರಿಂಟೆಡ್ ಒಂದಿದೆ.
ಹಾ, ಪ್ರಿಂಟೆಡ್.
ಹಾ, ಪ್ರಿಂಟೆಡ್ ವಿತ್ ಬಾರ್ಡರ್ ಇದೆ ಮಾ.
ಓಕೆ, ಇದು ಹೊಸ ತರ ಅನ್ಸುತ್ತಲ್ಲ?
ಹಾ, ಇದು ನ್ಯೂ ಒನ್ ಮಾ.
ಹಾ,
ಇದು ನೋಡಿ, ಇದು ಪ್ರಿಂಟೆಡ್, ಇದರಲ್ಲಿ ವಿತ್ ಬ್ಲೌಸ್ ಬರುತ್ತೆ.
ಓಕೆ.
ಇದು ನೋಡಿ, ಇದು ಪಲ್ಲು ಬರುತ್ತೆ, ವಿತ್ ಬಾರ್ಡರ್ ಬರುತ್ತೆ.
ಹಾ ಹಾ, ತುಂಬಾ ತುಂಬಾ ರೇರ್ ಪ್ರಿಂಟ್ ಅಲ್ಲ ಇದು, ಹೊಸ ತರ ಪ್ರಿಂಟ್ ಇದೆ.
ಹಾ, ರೇರ್ ಪ್ರಿಂಟ್, ಬಾರ್ಡರ್ ಚೆನ್ನಾಗಿರುತ್ತೆ.
ಹಾ ಹ್ಮ್
ಇದು ಪಲ್ಲು, ಸ್ಯಾರಿ ಫುಲ್ ನಿಮ್ಗೆ ಈ ತರ ವರ್ಕ್ ಬರುತ್ತೆ.
ಹಾ, ಇದೇನ್ ಪ್ರೈಸ್ ಆಗುತ್ತೆ?
ಇದು ಟೂ ಸೆವೆನ್ ಆಗುತ್ತೆ sir.
Two seven two thousand seven sixty five ಇದೆ.
seven sixty ಫೈವ್ ಇದೆ.
ಓಕೆ. ಹಾ, ಇದ್ರಲ್ಲಿ ಎಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ಒಂದೇ ಇರುತ್ತೆ, ಡಿಸೈನ್ಸ್ ಮಾತ್ರ ಬೇರೆ ಇರುತ್ತಲ್ಲ?
ಡಿಸೈನ್ಸ್ ಮಾತ್ರ ಬೇರೆ ಬೇರೆ ಇರುತ್ತೆ ಮ್ಯಾಮ್.
ಹ್ಮ್ ಇದ್ರಲ್ಲಿ ಬ್ಲೂ ಇದೆ, ಮೆರೂನ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ ಅಲ್ಲ?
ರಿಚ್ ಕಲರ್ಸ್ ಎಲ್ಲ ತುಂಬಾ ಕಲರ್ಸ್ ಇದೆ ಮ್ಯಾಮ್.
ಹ್ಮ್
ಇದನ್ನು one of the fast moving.
ಈ ಕೌಂಟರ್ ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ ಅಕ್ಕ.
ಹಾ ಕಲರ್ ಮ್ಯಾಮ್, ಇದು ಚಂದೇರಿ ಕಾಟನ್ ಮ್ಯಾಮ್.
ಮೇಡಮ್, ಇದು ಯಾವ ತರ ಸ್ಯಾರೀಸ್ ತುಂಬಾ ಚೆನ್ನಾಗಿದೆ? ಚಂದೇರಿ ಕಾಟನ್.
ಇದು ಚಂದೇರಿ ಕಾಟನ್, ಇದನ್ನು ಲುಕ್ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಮ್ ಅಯ್ಯೋ, ತುಂಬಾ ಚೆನ್ನಾಗಿದೆ ಮೇಡಮ್. ಒಳ್ಳೆ ರಿಸೆಪ್ಷನ್ ಸ್ಯಾರಿ ಇದ್ದಂಗಿದೆ ಇದಂತೂ.
ಹಾ, ತುಂಬಾ ಚೆನ್ನಾಗಿರುತ್ತೆ ಇದು.
ಹ್ಮ್
ವೇರ್ ಮಾಡೋಕ್ಕೂ ಅಷ್ಟೇ ಲುಕ್ ಇರುತ್ತೆ.
ಹಾ, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್.
ಇದು ಫುಲ್ ಸ್ಯಾರಿ ಫುಲ್ ವರ್ಕ್ ಇರುತ್ತೆ ನಿಮಗೆ, ಪ್ರಿಂಟೆಡ್ ವಿತ್ ಗೋಲ್ಡನ್ ವರ್ಕ್ ಇರುತ್ತೆ ನೋಡಿ.
ಹಾ ಹಾ ಹಾ, ತುಂಬಾ ಕಲರ್ ಅಂತೂ ಅಲ್ಟಿಮೇಟ್ ಆಗಿದೆ. ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ.
ಹಾ, ಕ್ಲಾತು ಅಷ್ಟೇ ಚೆನ್ನಾಗಿದೆ.
ಹ್ಮ್ ಹಾ, ವಿತ್ ಬ್ಲೌಸಾ?
ವಿತ್ ಬ್ಲೌಸ್ ಮ್ಯಾಮ್. ಹಾ, ಇದು ಪಲ್ಲು ಬರುತ್ತೆ
ಓಕೆ. ಹ್ಮ್ ಇದೇನು ಪ್ರೈಸ್ ಇದೆ?
ma'am. Three thousand six ten ಆಗುತ್ತೆ.
ತ್ರೀ ತೌಸಂಡ್ ಸಿಕ್ಸ್ ಟೆನ್ ಆಗುತ್ತೆ.
ಹಾ,
ಓಕೆ. ಹಾ, ಓಕೆ.
ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಗ್ರೀನ್ ಬ್ಲೌಸ್ ಬರುತ್ತೆ ಮ್ಯಾಮ್ ಈ ತರ.
ಹೌದಾ? ಈ ಥರ ಬ್ಲೌಸ್.
ಹಾ, ಈ ಬ್ಲೌಸ್ ಬರುತ್ತೆ ಇಲ್ಲಿ ಇಲ್ಲಿ ಈ ತರ
ಹಾ, ಇಲ್ಲಿದೆ ನೋಡಿ ಬ್ಲೌಸ್. ಇದು ಬ್ಲೌಸು. ಹಾ, ಇದು ಪಲ್ಲು.
ಪಲ್ಲು ಬರುತ್ತೆ.
ಓಕೆ.
ಹಾಂ, ತುಂಬ ಚೆನ್ನಾಗಿದೆ.
ಇದು ಪಲ್ಲು ಬರುತ್ತೆ ಮಾ.
ಹ್ಞೂ
ಇದು ಬ್ಲೌಸ್ ಬರುತ್ತೆ.
ಹಾಂ, ಇದು ವರ್ಕ್ ಮಾಡಿರೋದು ಅಥವಾ ಥ್ರೆಡ್ಡಾ ಇದೆಲ್ಲ?
Thread work ma'am, thread work printed with thread work ಇರುತ್ತೆ ಇದು.
thread ವರ್ಕಾ? okay. ಹಾಂ, ಚೆನ್ನಾಗಿದೆ.
ಇದು ಬ್ಲೌಸ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಕಲರ್ಸ್ ಸುಮಾರು ಕಲರ್ಸ್ ಇದೆ, ಬಟ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ.
ಹಾಂ, ನೋಡಿ ಈ ಕಲರ್, ಈ ಕಲರ್ ತುಂಬ ಚೆನ್ನಾಗಿದೆ. ಹಾಂ, ಇದು ತುಂಬ ಚೆನ್ನಾಗಿದೆ. ಬ್ರಿಕ್ ರೆಡ್ ಅಂತೂ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ.
ಅದು ಒಂದು
ಹ್ಞೂ, ಇದು ಚೆನ್ನಾಗಿದೆ ಕಲರ್.
ಈ ಕಲರು ತುಂಬಾ ಅಲ್ಟಿಮೇಟ್ ಕಲರ್
ಹಾಂ, ಗ್ರೇಪ್ ಕಲರ್ ಇದು, ವೈನ್ ಗ್ರೇಪ್.
ನೋಡಿ.
ಹಾಂ, ಚೆನ್ನಾಗಿದೆ.
ಇದನ್ನು ವೇರ್ ಮಾಡಿ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ವೇರ್ ಮಾಡ್ಬೋದು.
ಹಾಂ,
ಸೊ ಇದು ಒಂದು ಡಾಟ್ ಡಾಟ್ ಇರುತ್ತೆ.
ತುಂಬ ಚೆನ್ನಾಗಿದೆ.
ಸೊ ವಿತ್ ಬಾರ್ಡರ್ ಇರುತ್ತೆ ಮಾ. ಇದು ಪಲ್ಲು.
ಪಲ್ಲು. ಹ್ಞೂ,
ಹ್ಞೂ ಪಲ್ಲು ಬ್ಲೌಸ್ ಪ್ಲೈನ್ ಬರುತ್ತೆ.
ಪ್ಲೈನಾ?
ಹ್ಞೂ gold blouse ಈ ಥರ wine colour blouse,
ಹ್ಞೂ, wine colour. ಹಾಂ,
wine colour blouse.
ಹ್ಞೂ, ಚೆನ್ನಾಗಿದೆ.
ಇದರಲ್ಲಿ ಸುಮಾರು ಕಲರ್ಸ್ ಇದೆ.
ಇದು ಸೇಮ್ ಅಲ್ಲ, ತ್ರೀ ತೌಸಂಡ್ ಸಮಥಿಂಗ್ ಏನೋ ಪ್ರೈಸ್ ಇದೆ.
ಹಾಂ, Same same price.
ಹ್ಞೂ
ಇದನ್ನು ಚಂದೇರಿ ಕಾಟನ್ ಸರ್.
ಹ್ಞೂ
ಇದರಲ್ಲಿ ಪ್ರಿಂಟೆಡ್ ಬರುತ್ತೆ, ಅದು ಥ್ರೆಡ್ ವರ್ಕ್ ಬರುತ್ತೆ, ಇದು ಪ್ರಿಂಟ್ ಬರುತ್ತೆ. ಇನ್ನೊಂದು
ಮೇಡಮ್, ಇದೆಲ್ಲ ಯಾವ ಥರ ಸ್ಯಾರಿ?
ಇದು ಪ್ರಿಂಟೆಡ್ ಸ್ಯಾರಿ ಮಾ.
ಪ್ರಿಂಟೆಡಾ?
ಹ್ಮ್ ಚಂದೇರಿ ಸಿಲ್ಕ್ ಅಲ್ಲಿ ಪ್ರಿಂಟೆಡ್ ಬರುತ್ತೆ ಇದು.
ಚಂದೇರಿ ಸಿಲ್ಕಲ್ಲಿ ಪ್ರಿಂಟೆಡ್. ಹ್ಞೂ
ಹಾ, ಸ್ಯಾರಿ ಪ್ರಿಂಟ್ ಬರುತ್ತೆ, ಬ್ಲೌಸ್ ಪ್ಲೈನ್ ಬರುತ್ತೆ.
ಹ್ಞೂ ಬ್ಲೌಸ್ ಪ್ಲೈನ್ ಇದೆಯಾ?
ಹಾ, ಬ್ಲೌಸ್ ಪ್ಲೈನ್ ಇದೆ.
ಹಾಂ
ಇದು ಪ್ರಿಂಟೆಡ್ ಬರುತ್ತೆ ಮಾ. ಇದು ಪಲ್ಲು.
ಹಾಂ, ಪಲ್ಲು.
ಸ್ಯಾರಿ ಫುಲ್ಲು ನಿಮಗೆ ಫ್ಲವರ್ಸ್ ಬರುತ್ತೆ.
ಹಾಂ,
ರೇಂಜ್ ಬಂದು two thousand four four forty five ಬರುತ್ತೆ.
ಟೂ ತೌಸಂಡ್ ಫೋರ್ ಫಾರ್ಟಿ.
ಹಾ, ಪ್ರಿಂಟಿಂಗ್ ಕೊಟ್ಟಿದ್ದಾರೆ.
ಈ ಬ್ಲೌಸ್ ನೋಡಿ ಫುಲ್ ಪ್ರಿಂಟಿಂಗ್ ಕೊಟ್ಟಿದ್ದಾರಲ್ಲ? ಹಾಂ
ಸ್ಯಾರಿ ಪ್ರಿಂಟೆಡ್ ಬರುತ್ತೆ.
ಹಾಂ, ಚೆನ್ನಾಗಿದೆ.
ಪಲ್ಲುನು ಅಷ್ಟೇ ಗ್ರ್ಯಾಂಡ್ ಆಗಿದೆ ಮ್ಯಾಮ್.
ಹಾಂ, ಹೌದು.
ಸ್ಯಾರಿ ಫುಲ್ ಬರುತ್ತೆ.
ಹಾಂ, ಇದರಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಕ್ರೀಮೇ ಬರುತ್ತೆ, ಬೇರೆ ಬೇರೆ ಪ್ರಿಂಟ್ ಮಾಡಿದಾರಲ್ಲ,
ಪ್ರಿಂಟೆಡ್ ಮಾತ್ರ ಡಿಫ್ರೆಂಟ್ ಕಲರ್ಸ್ ಇದೆ, ಮತ್ತೆ ಎಲ್ಲ ಕ್ರೀಮಿ ಬೇಸ್ ಅಲ್ಲೇ ಇರುತ್ತೆ.
ಡಿಫ್ರೆಂಟ್ ಪ್ರಿಂಟ್ಸ್ ಇದೆ. ಹ್ಞೂ, ಇದು ನೋಡಿ ತುಂಬ ಚೆನ್ನಾಗಿದೆ ಇದು.
ಬ್ಲಾಕ್ ವಿತ್ ಕ್ರೀಮ್
ಹಾಂ, ಸಿಮೆಂಟ್ ಕಲರ್ ಇದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಕಲರ್ ಅಲ್ಲಿ.
ಗ್ರೇ ಕಲರ್ಸ್ ಎಲ್ಲ ಎಲ್ಲಾನು ಆಲ್ಮೋಸ್ಟ್ ಎಲ್ಲ ಕಲರು ಚೆನ್ನಾಗಿದೆ ಮ್ಯಾಮ್ ಇದರಲ್ಲಿ.
ಹ್ಞೂ, ಇದಕ್ಕೆ ಬ್ಲೌಸನ್ನು ಪ್ರಿಂಟಂಗ್ ಬರುತ್ತಲ್ಲ, ಪ್ರಿಂಟಿಂಗಲ್ಲೇ?
ಹಾಂ, ಸೇಮ್ ಪ್ರಿಂಟೆಡ್.
ಓಕೆ.
ನಮಗೆ ನೀವು ಇಷ್ಟು ಮಾಡುವಾಗ
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಇದಂತೂ.
ಇದು ಫುಲ್ ಕಲರ್ಸ್ ಇದೆ, ಫುಲ್ ಪ್ರಿಂಟೆಡ್ ಇದೆ ಮ್ಯಾಮ್.
ಹ್ಞೂ, ಫುಲ್ ಪ್ರಿಂಟಿಂಗ್ ಇದೆ. ಹಾಂ, ಓಕೆ.
ಹಾಂ, ಫುಲ್ ಪ್ರಿಂಟ್. ಇದು ಬ್ಲೌಸ್, ಲೈಟ್ ಕಲರ್ ಬ್ಲೌಸ್.
ಹ್ಞೂ, ಏನು ಪ್ರೈಸ್ ಆಗುತ್ತೆ ಅಂದ್ರಿ?
Two thousand four forty five ಆಗುತ್ತೆ ಮ್ಯಾಮ್.
ಹಾಂ, ಚೆನ್ನಾಗಿದೆ.
ಇದು ಪ್ರಿಂಟೆಡ್.
ಚಂದೇರಿ ಕಾಟನ್.
ಇದರಲ್ಲಿ ವಿತ್ ಗೋಲ್ಡ್ ಜರಿ ಬರುತ್ತೆ, ಕಾಟನ್ನೇ ವಿತ್ ಗೋಲ್ಡ್ ಜರಿ ಬರುತ್ತೆ.
ಹಾಂ ಹಾಂ ಹಾಂ, ಓಕೆ.
ಇದು ಪ್ರೈಸ್ ಬಂದು two thousand eight fifty five ಬರುತ್ತೆ.
ಹಾಂ, ಇದೆಲ್ಲ ಫುಲ್ ಸೆಲ್ಫ್ ಕಲರ್, ಒಂದೇ ಕಲರ್ ಇದೆಲ್ಲ, single colour.
self ಕಲರ್ ಸಿಂಗಲ್ ಕಾಂಬಿನೇಷನ್ ನೀವು ಹಾಕೊಬಹುದು.
ಹಾಂ,
ಬ್ಲೌಸ್ ಯಾವ್ದಾದ್ರು ಕಾಂಬಿನೇಷನ್ ಕಾಂಟ್ರಾಸ್ಟ್ ಮಾಡ್ಕೋಬಹುದು.
ಹಾಕೋಬೋದು, ಕಾಂಟ್ರಾಸ್ಟ್ ಹಾಕೋಬೋದು. ಓಕೆ
ಕಲರ್ ಬೇರೆ
ಮೇಡಮ್, ಇದೆಲ್ಲ ಕಾಂತಾ ವರ್ಕಾ?
ಇದೆಲ್ಲ ಫುಲ್ ಕಾಂತ ವರ್ಕ್ ಸ್ಯಾರೀಸ್.
ಹಾಂ
ಇದರಲ್ಲಿ ಫುಲ್ ಫ್ಲವರ್ಸ್ಗೆ ಬಂದು ವರ್ಕ್ ಬರುತ್ತೆ, ಹ್ಯಾಂಡ್ ವರ್ಕ್.
ಹ್ಞೂ ಹ್ಞೂ
ಪಲ್ಲು ಎಲ್ಲ ಫುಲ್ ಗ್ರ್ಯಾಂಡ್ ಬರುತ್ತೆ.
ಹಾ, ಪಲ್ಲು ಗ್ರ್ಯಾಂಡ್ ಬರುತ್ತೆ. ಓಕೆ.
ಪಲ್ಲು ಗ್ರ್ಯಾಂಡ್ ಬರುತ್ತೆ.
ಹ್ಮ್ ಓ, ಪಲ್ಲುಗೆ ವರ್ಕ್ ಮಾಡಿದಾರಲ್ಲ, ಪಲ್ಲು ಮೇಲೆಲ್ಲ ಥ್ರೆಡ್ ವರ್ಕ್ ಮಾಡಿದ್ದಾರೆ ಇಲ್ಲೆಲ್ಲ.
ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ. ಪಲ್ಲು ಫುಲ್ ಗ್ರ್ಯಾಂಡ್ ವರ್ಕ್ ಮಾಡಿದ್ದಾರೆ. ಹಾ, ಫುಲ್ ಹ್ಯಾಂಡ್ ವರ್ಕ್,
ತುಂಬಾ ಚೆನ್ನಾಗಿದೆ. ಹ್ಮ್
ಫುಲ್ ಕಾಂತ ವರ್ಕ್ ಮ್ಯಾಮ್.
ಹಾ,
ಕಲರ್ಸ್ ಬಂದು ಡಿಫ್ರೆನ್ಸ್ ಇರುತ್ತೆ. ವಿತ್ ರನ್ನಿಂಗ್ ಬ್ಲೌಸ್ ಇರುತ್ತೆ.
ರನ್ನಿಂಗ್ ಬ್ಲೌಸ್. ಓಕೆ.
ಹಾ, ರನ್ನಿಂಗ್ ಬ್ಲೌಸ್.
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ ಡಿಸೈನ್ ಎಲ್ಲ.
ಇನ್ನು ಕಲರ್ಸ್ ಜಾಸ್ತಿ ಇದೆ ಮ್ಯಾಮ್.
ಕಲರ್ಸ್ ಇದೆಯಾ? ಓಕೆ.
ಕಲರ್ಸ್ ಇದೆ, ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಹಾ, ಓಕೆ. ಇದಂತೂ ಅಲ್ಟಿಮೇಟ್ ಆಗಿದೆ. ಕಲರು, ಡಿಸೈನು, ಕಾಂಬಿನೇಷನ್ ಎಲ್ಲ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಮೇಡಮ್. ಏನು ಪ್ರೈಸ್ ಆಗುತ್ತೆ ಇದು?
ತೌಸಂಡ್ ತ್ರೀ ತರ್ಟಿ ಫೈವ್ ಆಗುತ್ತೆ price.
Thousand three thirty five. ತುಂಬ ಚೆನ್ನಾಗಿದೆ.
ತೌಸಂಡ್ ತ್ರೀ ತರ್ಟಿ ಫೈವ್ ಆಗುತ್ತೆ ಎಲ್ಲ. ಇದರಲ್ಲಿ ಕಲರ್ಸ್ ಜಾಸ್ತಿ ಇದೆ ಮ್ಯಾಮ್, ತುಂಬಾ ವೆರೈಟೀಸ್ ಇದೆ.
ಹಾಂ, ತುಂಬ ಕಲರ್ಸ್ ಇದೆ. ಇದಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಫುಲ್ ಎಲ್ಲ ಥ್ರೆಡ್ ವರ್ಕ್
ಹಾಂ, ಎಲ್ಲ ಥ್ರೆಡ್ ವರ್ಕ್ ಇದೆ, ಪ್ಲೈನ್ ಇದೆ ಇದು ಡಿಸೈನ್.
ಫೈನ್.
ಹ್ಞೂ, ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ ಎಲ್ಲ. ಏನು ಫ್ಲವರ್ ಇಲ್ಲ, ಪ್ಲೈನ್ ಇಷ್ಟಪಡೋರ್ಗಂತೂ ಇದು ತುಂಬಾನೇ ಚೆನ್ನಾಗಿದೆ ಅಲ್ಲ.
ಹಾ, ಇದು ಚೆನ್ನಾಗಿದೆ. ಸಿಂಪಲ್ ಆಗಿ ಇಷ್ಟಪಡೋರ್ಗೆ, ಸಿಂಪಲ್ ಆಗಿ ಲೈಕ್ ಮಾಡೋರ್ಗೆ ಚೆನ್ನಾಗಿದೆ ನೋಡಿ ಮ್ಯಾಮ್.
ಕಾಂಬಿನೇಷನ್ ಚೆನ್ನಾಗಿದೆ, ಕಲರ್ ಇದು. ಹ್ಮ್ ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ಇದು, ಅಷ್ಟು ಚೆನ್ನಾಗಿದೆ. ಹ್ಮ್, ಎಷ್ಟು ಚೆನ್ನಾಗಿದೆ.
ಫುಲ್ ಹ್ಯಾಂಡ್ ವರ್ಕ್.
ಹ್ಮ್ ಎಲ್ಲ ಎಲ್ಲ ಫುಲ್ ತಗೊಳ್ಬೇಕು ಅನಿಸ್ಬಿಟ್ಟಿದೆ ನನಗಂತೂ ಇದು ನೋಡ್ತಾ ಇದ್ರೆ.
ಇದು ಕಾಂಬಿನೇಷನ್ ಬ್ಲೌಸ್ ವಿತ್ ಬ್ಲೌಸ್ ಬರುತ್ತೆ.
ಚೆನ್ನಾಗಿದೆ. ಹಾ, ಓಕೆ.
ಇದು full thread work ma'am, plain ಚೆನ್ನಾಗಿದೆ.
thread work ಅಲ್ಲ. ಹ್ಮ್ ಫ್ಲವರ್ಸ್ ಬೇಡ ನಮಗೆ, ಸೋಬರ್ ಆಗಿರ್ಬೇಕು ಡಿಸೈನ್ ಅಂದ್ರೆ ಇದನ್ನ ತಗೊಳ್ಬೋದು, ತುಂಬಾ ಚೆನ್ನಾಗಿದೆ.
ಹಾ, ಪ್ಲೈನ್ ಆಗಿ ಬೇಕು ಅನ್ನೋರಿಗೆ ಇದು ಆರಾಮಾಗಿ ಯೂಸ್ ಮಾಡ್ಬೋದು.
ಹ್ಮ್
ಇದನ್ನು ಫುಲ್ ಪ್ಲೈನ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ, ಚೆನ್ನಾಗಿದೆ. ಹಾ, ಓಕೆ ಸರ್, ನಿಮ್ಮ ಶಾಪಲ್ಲಿ ಹೊಸ ಹೊಸ ಕಲೆಕ್ಷನ್ ಏನೇನು ಬಂದಿದೆ?
ಇದು ಬ್ಲೌಸ್ ಬರುತ್ತೆ.
ಮ್ಯಾಮ್, ಇದು ಫ್ಯಾನ್ಸಿ ಬ್ಲೌಸ್ ಸ್ಯಾರಿ ಅಂತ ಬರುತ್ತೆ.
ಹಾ
Starting price three sixty five. ಇದು starting price three sixty five.
ಹಾ
ಇದರಲ್ಲಿ ತೌಸಂಡ್ ಫೋರ್ಟಿವರೆಗೂ ಇದೆ.
ಹಾ ಹ್ಞೂ
ತೌಸಂಡ್ ಫೋರ್ಟಿವರೆಗೂ ಇದೆ. ಇದು ತ್ರೀ ಸಿಕ್ಸ್ಟಿ ಫೈವ್, ಇದು ಫೈವ್ ತರ್ಟಿ.
ಕಲರ್ಸ್ ಇದೆಯಾ ಸರ್ ಇದರಲ್ಲಿ?
ಇದು ಇದ್ರಲ್ಲಿ ಕಲರ್ಸ್ ಇದೆ, ಕಲರ್ಸ್ ಬರುತ್ತೆ.
ಕಲರ್ಸ್ ಇದೆಯಾ? ಓಕೆ. ಹಾಂ,
ಇದು ಫೋರ್ ನೈನ್, ಇದು ಫೋರ್ ನೈಂಟಿ, Four ninety.
ಎಷ್ಟಿದು? Four ninety.
ಹ್ಞೂ, ಇದು three sixty five, ಇದು ಫೈವ್ ತರ್ಟಿ ವಿತ್ ಬ್ಲೌಸು.
ಇದೆಲ್ಲ three sixty. Okay. ವಿತ್ ಬ್ಲೌಸ್ ಇದೆಲ್ಲ? ಹಾಂ, ಒಂದು ಓಪನ್ ಮಾಡಿ ತೋರಿಸಿ ಸರ್.
ಸ್ಯಾರಿ ಎಲ್ಲ ಪ್ಲೇನ್ ಬರುತ್ತೆ, ಬ್ಲೌಸ್ ಮಾತ್ರ ಫ್ಯಾನ್ಸಿ ಇರುತ್ತೆ.
ಪ್ಲೇನ್ ಬರುತ್ತೆ. ಓಕೆ. ಇದು ಡಿಸೈನ್ ಬರುತ್ತಾ? ಓಕೆ.
ಫ್ಯಾನ್ಸಿ.
ಹಾಂ
ಇದು ಅದೇ ಥರ, ಇದು ಫೋರ್ ನೈಂಟಿ.
ಹಾಂ ಹ್ಞೂ
ಸ್ಯಾರಿ ಎಲ್ಲ ಇದು ಪ್ಲೇನ್ ಇರುತ್ತೆ, ಇದು ಸ್ವಲ್ಪ ಶೈನಿಂಗ್ ಇರುತ್ತೆ.
ಓಕೆ. ಹ್ಞೂ ಓಕೆ.
ಇದು ಬ್ಲೌಸು.
ಹಾಂ
ನಮ್ದು ಇದು ಇದು ಕಲೆಕ್ಷನ್ ಚೆನ್ನಾಗಿದೆ ನೋಡಿ.
ಹಾಂ, ಇದು ಯಾವ ಥರ?
ಇದು ಸಿಕ್ಸ್ ತರ್ಟಿ, ಸಿಕ್ಸ್ ತರ್ಟಿ.
ಇದು ಪ್ಲೈನ್ ಆಯ್ತು ಫುಲ್ಲು.
ಇದು ಸ್ಯಾಟಿನ್ ಮೆಟೀರಿಯಲ್ ಬರುತ್ತೆ.
ಓಕೆ. ಹಾಂ, ಓಕೆ.
ಸ್ಯಾರಿ ಎಲ್ಲ ಸ್ಮೂತ್ ಇರುತ್ತೆ.
ಹಾಂ,
ನೆಟೆಡ್ ಬ್ಲೌಸ್ ಇರುತ್ತೆ, ನೆಟೆಡ್ ಬ್ಲೌಸು ಒಂಥರ ಲುಕ್ ಇರುತ್ತೆ.
ನೆಟ್ಟೆಡ್ ಬ್ಲೌಸ್. ಓಕೆ. ಹ್ಞೂ ಲುಕ್ ಚೆನ್ನಾಗಿರುತ್ತಲ್ಲ.
ಹ್ಞೂ, ಪಾರ್ಟಿ ವೇರ್ಗೂ ನಡೆಯುತ್ತೆ, ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ.
ಹಾಂ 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 ಹಾಂ, ಚೆನ್ನಾಗಿದೆ.
ಹ್ಞೂ, ಇದು six thirty ma'am.
ಎಷ್ಟು ಸರ್ ಪ್ರೈಸ್ ಇದು? Six thirty.
ಒಟ್ಟು ಸಿಕ್ಸ್ ಕಲರ್ಸ್ ಇದೆ ಅಲ್ಲ?
ಹಾಂ, ಒಂದು ಸಿಕ್ಸ್ ಏಟ್ ಕಲರ್ಸ್ ಇದೆ.
ಸಿಕ್ಸ್, ಓಕೆ. ಹ್ಞೂ ಸರ್, ಇದೆಲ್ಲ ಯಾವ ಥರ ಸ್ಯಾರೀಸ್?
ಬಟ್ ಇದು ಪೂನಮ್ ಬರುತ್ತೆ.
ಯಾವುದು?
ಪೂನಮ್.
ಪೂನಮ್, ಓಕೆ. ಹ್ಞೂ
ಪೂನಮಲ್ಲಿ ಟಿಶ್ಯೂ ಬರುತ್ತೆ ಅದು.
ಟಿಶ್ಯೂನಾ?
ಹಾಂ, ಇದು ಫ್ಯಾನ್ಸಿ ಬ್ಲೌಸ್ ಬರುತ್ತೆ.
ಓಕೆ. ಫ್ಯಾನ್ಸಿ ಬ್ಲೌಸ್ ಬರುತ್ತೆ.
ಹಾಂ, ಸಪ್ರೇಟಾಗಿ ಬ್ಲೌಸ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ ಇದು.
ಇದು ಸ್ಯಾರಿ ಎಲ್ಲ ಈ ಟೈಪ್ ಬರುತ್ತೆ.
ಹ್ಞೂ
ಸ್ಯಾರಿ ಬಂದ್ಬಿಟ್ಟು ಈ ಥರ ಇರುತ್ತೆ.
ಈ ಥರ ಬರುತ್ತೆ ಲುಕ್ಕು.
ಹಾಂ, ಬ್ಲೌಸು ಈ ಥರ ಬರುತ್ತೆ.
ಓಕೆ. ಹಾಂ, ಓಕೆ ಸರ್, ಏನು ಮೆಟೀರಿಯಲ್ ಇದು?
ಸ್ಯಾರಿ ಎಲ್ಲ ಸೇಮ್ ಇದೆ. ಪೂನಮ್ ಟಿಶ್ಯೂ ಬರುತ್ತೆ.
ಪೂನಮ್ ಟಿಶ್ಯೂ, ಓಕೆ. ತುಂಬ ಚೆನ್ನಾಗಿದೆ ಸರ್. ಇದ್ರಲ್ಲಿ ಕಲರ್ಸು ಬೇರೆ ಬೇರೆ ಸಿಗುತ್ತಾ?
ಹಾಂ, ಕಲರ್ ಸಿಗುತ್ತೆ, ಕಲರ್ ಸಿಗುತ್ತೆ.
ಓಕೆ.
ಈ ಥರ ಈ ಕಲರ್
ಹಾಂ, ಪರ್ಪಲ್ ಇದೆ.
ಎಲ್ಲೋ ಇದೆ.
ಹಾಂ, ಅದೊಂದು ಕಲರ್ ಸಿಗುತ್ತಾ? ಓಕೆ. ಇದಕ್ಕೂ ಇದು ತುಂಬ ಚೆನ್ನಾಗಿದೆ. ಯಾವುದು? ಗ್ರೀನ್ ಕಲರ್ದು.
ಇದು
ಹಾಂ ಹಾಂ ಇದು ಇದು ಜಾರ್ಜೆಟಾ?
ಇದು ಜಾರ್ಜೆಟ್ ಬರುತ್ತೆ. ಮತ್ತೆ ಜಾರ್ಜೆಟ್.
ಓಕೆ. ಹ್ಞೂ ಸರ್, ಇದು ಪೂನಮ್ಮೇನಾ?
ಹಾಂ, ಇದು ಪೂನಮ್ ಅಂದ್ರೆ ಜಾರ್ಜೆಟ್ ಬರೋದು.
ಜಾರ್ಜೆಟ್, ಓಕೆ.
ಹ್ಞೂ, ಅಂದ್ರೆ ಜಾರ್ಕೊಳ್ಳಲ್ಲ, ಸ್ವಲ್ಪ ರಫ್ ಆಗಿರುತ್ತೆ.
ಹಾಂ, ಇದು ಚೆನ್ನಾಗಿದೆ. ಹಾಂ, ರಫ್ ಆಗಿರುತ್ತೆ.
ಹ್ಞೂ,
ಏ ಇದು ಎಷ್ಟಾಗುತ್ತೆ ಸರ್ ಪ್ರೈಸ್ ಇದು?
ಇದು thousand forty ma'am, thousand forty ಈ ಥರ
Thousand forty. Okay. ಹ್ಞೂ ಓಕೆ. ಅದನ್ನು ತೋರಿಸಿ ಸರ್.
ಇದೆ.
ಹಾಂ, ಇದೆಲ್ಲ ಯಾವ ಮೆಟೀರಿಯಲ್ಲು?
ಇದು ಪೂನಮ್ ಮೆಟೀರಿಯಲ್.
ಪೂನಮ್ಮೇನಾ?
ಹ್ಞೂ,
ಹಾಂ, ಏನು ಪ್ರೈಸ್ ಇದೆ ಸರ್ ಇದು?
ಇದು ಪ್ರೈಸ್ ಬಂದುಬಿಟ್ಟು eight fifty, eight fifty, eight fifty.
Three fifty, eight fifty. ಹ್ಞೂ ಕ್ವಾಲಿಟಿ ಚೆನ್ನಾಗಿದೆ.
But quality ಚೆನ್ನಾಗಿರುತ್ತೆ. ಹ್ಞೂ, With blouse.
ವಿತ್ ಬ್ಲೌಸಾ ಇದೆಲ್ಲ? Okay sir, ಈ ಪ್ರಿಂಟಿಂಗ್ ಎಲ್ಲ ಹೋಗಲ್ವಾ ಇದು?
ಹೋಗಲ್ಲ ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ.
ಹೋಗಲ್ಲ. ಹ್ಞೂ ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಪಿಂಕ್ ಇದೆ,
ಹ್ಞೂ
ಬ್ಲೂ ಇದೆ,
ಓಕೆ
ಪಿಸ್ತಾ ಗ್ರೀನ್ ಇದೆ, ಯೆಲ್ಲೋ ಇದೆ.
ಓಕೆ. ಹಾಂ, ಎಲ್ಲ ಇದೆ. ಓಕೆ.
ಹಾಂ, ಇನ್ನೂ ಕಲರ್ಸ್ ಬರುತ್ತೆ, ಕಲೆಕ್ಷನ್ ಇನ್ನೂ ಬರ್ತಾ ಇದೆ.
ಹ್ಞೂ ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ, ಬರ್ತಾ ಇದೆ.
ಹ್ಞೂ
ಓಕೆ. ಹಾಂ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ
ಹ್ಞೂ
ಸರ್. ಇದೆಲ್ಲ ಪ್ಲೈನ್ ಸ್ಯಾರೀಸಾ?
ಹಾಂ, ಪ್ಲೇನ್ ಸೈಜ್, ಪ್ಲೇನ್ ಸೈಜ್ ಮ್ಯಾಮ್.
ಹಾಂ,
ಇದು ಬ್ಲೌಸ್ ಬರಲ್ಲ ಅದಕ್ಕೆ.
ಬ್ಲೌಸ್ ಬರಲ್ಲ.
ಹಾಂ, ಇದರಲ್ಲಿ ಜಾರ್ಜೆಟ್ಟು, ಕ್ರೇಪು, ಸಿಂಥೆಟಿಕ್, ಸ್ಯಾಟಿನ್ನು ಎಲ್ಲ ಬರುತ್ತೆ.
ಓಕೆ. ಹ್ಞೂ ಹಾಂ ಹಾಂ ಓಕೆ, ಎಲ್ಲ ಬರುತ್ತೆ.
ಹ್ಞೂ, ನಿಮ್ಗೆ ಸಿಂಪಲ್ ಆಗಿ ಸಿಂಪಲ್ ಆಗಿ ಫೈವ್ ಫೋರ್ಟಿಗೂ ಸಿಗುತ್ತೆ ಇದು.
ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ಸು ಇದೆ ಅನ್ಸುತ್ತಲ್ಲ. ಪಾರ್ಟಿ ವೇರಾ?
ಹ್ಞೂ, ಇದು ಪಾರ್ಟಿ ಇರ್ತಾರಲ್ಲ.
ಹಾಂ. ಹ್ಞೂ
ಈ ಸ್ಯಾರಿ ಬಂದ್ಬಿಟ್ಟು ರನ್ನಿಂಗಲ್ಲೇ ಬ್ಲೌಸ್ ಬರೋದು ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ.
ಹಾಂ, ರನ್ನಿಂಗಲ್ಲೇ ಬ್ಲೌಸ್ ಬರುತ್ತಾ? ಹಾಂ, ಓಕೆ. ಹಾಂ, ಓಕೆ.
ಸ್ಯಾರಿ ಎಲ್ಲ ಈ ಥರ ಇರುತ್ತೆ. ಹ್ಞೂ,
ಏನು ಪ್ರೈಸ್ ಇದೆ ಇದು?
five five nought five, five forty ಎರಡು ರೇಂಜ್ ಇದೆ. ಸ್ವಲ್ಪ ಶೈನಿಂಗ್ ಇರೋದು ಫೈವ್ ಫೋರ್ಟಿ ಇದೆ, ಶೈನಿಂಗ್ ಇರೋದು five nought five.
ಎರಡು ರೇಂಜ್ ಇದೆ. ಹಾಂ, five nought five. Okay. ಇದ್ರಲ್ಲಿ ಒಟ್ಟು ಒಂದು ಹತ್ತು ಕಲರ್ ಸಿಗುತ್ತಾ ಸರ್? ಹತ್ತು ಕಲರ್ ಸಿಗುತ್ತೆ.
ಹಾಂ, ಆರಾಮ್ ಸಿಗುತ್ತೆ.
ಓಕೆ ಸರ್, ಈ ಕೌಂಟ್ರ್ ಪೂರ್ತಿ ಪ್ಲೈನ್ ಸ್ಯಾರಿನಾ?
ಹಾಂ, ಪ್ಲೇನ್ ಸ್ಯಾರಿ.
ಓಕೆ. ಹಾಂ ಹಾಂ, ತೋರಿಸಿ ಸರ್ ನೋಡೋಣ.
ಇದು ಪ್ಲೇನ್ ಸ್ಯಾರಿ, ಸ್ವಲ್ಪ ಇದು ವರ್ಕ್ ಬರುತ್ತೆ.
ಅದು ಈ ಥರ ವರ್ಕು, ಸಿಲ್ವರ್ ವರ್ಕ್.
ಇದು ಈ ಥರ ಸಿಲ್ವರ್ ಸಿಲ್ವರ್ ವರ್ಕ್ ಬರುತ್ತೆ. ಹಾಂ, ಇದು ಫೈವ್ ಫೋರ್ಟಿ.
ಹಾಂ, ತುಂಬ ಚೆನ್ನಾಗಿದೆ.
ಹಾಂ, ಇದು ಗೋಲ್ಡನ್ ವರ್ಕ್ ಬರುತ್ತೆ.
ಇಲ್ಲ, ಓಪನ್ ಮಾಡೋಕ್ಕಾಗಲ್ಲ ಅವರು, ಇದು ಮಾಡಿ.
ಇಲ್ಲ, ಮಾಡಿ.
ಮಾಡ್ತೀರಾ? ಇದು ಗೋಲ್ಡನ್ ವರ್ಕ್.
ಗೋಲ್ಡನ್ ವರ್ಕ್ ಇದು.
ಹಾಂ, ಪ್ಲೈನ್ ಸ್ಯಾರಿನಲ್ಲಿ ಗೋಲ್ಡನ್ ವರ್ಕ್ ಇದೆ, ಇದು ಸಿಲ್ವರ್ ವರ್ಕ್ ಇದೆ.
ಗೋಲ್ಡನ್ ವರ್ಕ್ ಬರುತ್ತೆ. ಹಾಂ, ಇದು ಸಿಲ್ವರ್ ವರ್ಕ್ ಬರುತ್ತೆ.
ಹಾಂ ಸರ್, ಇದು ಬ್ಲೌಸ್ ಪ್ಲೈನಾ ಡಿಸೈನ್ ಬರುತ್ತಾ?
ಇದು ಇಲ್ಲ, ಇದು ಬ್ಲೌಸ್ ಇದು.
ರನ್ನಿಂಗ್ ಏನಾ?
ಹ್ಞೂ, five forty.
okay, Five forty ಇದೆ ರೇಟ್.
ಹ್ಞೂ,
ಸರ್, ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಬರುತ್ತೆ ಇದರಲ್ಲಿ?
ಇದರ ಕಲರ್ಸು ಒಂದು ಏಳು ಎಂಟು ಕಲರ್ಸ್ ಬರುತ್ತೆ.
ಎಂಟು ಕಲರ್ ಸಿಗುತ್ತೆ. ಓಕೆ.
ಆಮೇಲೆ ಇದು
ಹಾಂ,
ಮಾರ್ಬಲ್ ಟೈಪ್ ಬರುತ್ತೆ, ಮಾರ್ಬಲ್ ಟೈಪ್ ಬರುತ್ತೆ.
ಮಾರ್ಬಲ್. ಹ್ಞೂ, ತುಂಬ ಲೈಟ್ ವೇಟ್ ಇದೆ.
ಲೈಟ್ ವೇಟ್ ಆಗಿರುತ್ತೆ, ತುಂಬ ಲೈಟ್ ವೇಟು, ಲೈಟ್ ವೇಟು.
ಹೌದು, ಎಷ್ಟು ಲೈಟ್ ವೇಟ್ ಇದೆ. ಹಾಂ,
ಆದರೆ ಇದು ಬ್ಲೌಸ್ ಬರಲ್ಲ. ನೀವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಬ್ಲೌಸ್ ಬರಲ್ಲ, ಕಾಂಟ್ರಾಸ್ಟ್ ಬ್ಲೌಸ್. ಹಾಂ
ಇದು ಸ್ವಲ್ಪ ಒಂಥರ ವರ್ಕ್ ಮಾಡಿಸ್ಬಿಟ್ಟು ಆಮೇಲೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದರೆ ಸಖತ್ತಾಗಿ ಕಾಣುತ್ತೆ.
ಹಾಂ ಹಾಂ ಸರ್, ಏನಿದೆ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಇದು nine seventy nine seventy.
Nine seventy. Okay. ಹಾಂ,
ಇದು ಹೊಸ ಕಲೆಕ್ಷನ್, ಇದು ಸಖತ್ತಾಗಿದೆ.
ಹ್ಞೂ, ಹಾಂ, ಲೇಟೆಸ್ಟ್ ಕಲೆಕ್ಷನ್ ಇವೆಲ್ಲ.
ಹ್ಞೂ,
ಓಕೆ.
ಇದು ಒಳಗೆ ಇದು ಮೇಲ್ಗಡೆ ಚೆಕ್ಸ್ ಟೈಪ್ ಬರುತ್ತೆ, ಒಳಗಡೆ ಇದು ಸ್ವಲ್ಪ ಈ ಥರ ಲೈನಿಂಗ್ ವರ್ಕ್ ಬರುತ್ತೆ.
ಹ್ಞೂ, ಲೈನಿಂಗ್ ಲೈನಿಂಗ್ ಬರ್ತಾ.
ಹಾಂ ಹಾಂ, ಇದು ಪಾರ್ಟಿ ವೇರ್ಗೂ ಚೆನ್ನಾಗಿ ಕಾಣುತ್ತೆ.
ಓಕೆ. ಹ್ಞೂ, ಪಾರ್ಟಿ ವೇರ್ಗೆ ಎಷ್ಟು ಕಲರ್ಸ್ ಇದೆ ಸರ್ ಇದರಲ್ಲಿ?
ಇದಕ್ಕೆ ಆಪೋಸಿಟ್ ಕಲರು ಬ್ಲೌಸ್ ಒಂದು ಸ್ವಲ್ಪ ಶೈನಿಂಗ್ ಇರುತ್ತೆ, ಚೆನ್ನಾಗಿ ಸಖತ್ತಾಗಿ ಕಾಣುತ್ತೆ.
ಹಾಂ, ಏನು ಪ್ರೈಸ್ ಇದೆ ಇದು?
Eight not five.
Eight not five ಇದೆ. ಓಕೆ. ಯಾವ ಥರ ಸ್ಯಾರೀಸ್ ಸರ್ ಇದೆಲ್ಲ?
ಇದು ಲಿನ್ ಕಾಟನ್ ಅಂತ ಬರ್ತದೆ.
Linen cotton.
ಹಾಂ, ಇದರಲ್ಲಿ ಥ್ರೆಡ್ ವರ್ಕು, ಸ್ಟೋನ್ ವರ್ಕು ಎಲ್ಲ ಥರ ಇದೆ.
ಓಕೆ. ಹಾಂ, ಓಕೆ. ಹಾಂ ಸರ್, ಎಲ್ಲಾದರೂ ಒಂದೊಂದು ಐಟಮ್ ತೋರಿಸಿ ಸರ್ ನೋಡೋಣ.
ತೋರಿಸ್ತೀನಿ.
ಸ್ಟೋನಲ್ಲಿ ಒಂದು, ಥ್ರೆಡಲ್ಲಿ ಒಂದು.
ಇದು ಬಂದ್ಬಿಟ್ಟು ಸ್ಟೋನ್ ವರ್ಕ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ. ಸ್ಟೋನ್ ವರ್ಕ್ ಇದೆಲ್ಲ.
ಹ್ಞೂ, ಸ್ಟೋನ್ ವರ್ಕ್ ಬರುತ್ತೆ.
ಓಕೆ. ಹ್ಞೂ,
ಈ ಥರ ಒಂದು ಸ್ವಲ್ಪ ಶೈನಿಂಗ್ ಇರೋದು ವರ್ಕ್ ಬರುತ್ತೆ.
ಓಕೆ. ಹಾಂ, ಕಲರ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಹ್ಞೂ, ಇದು
ಹಾಂ ಸರ್, ಇದ್ರಲ್ಲಿ ಒಟ್ಟು ಸ್ಟೋನ್ ವರ್ಕ್ ಎಷ್ಟು ಕಲರ್ ಸಿಗುತ್ತೆ?
ಒಂದು ಹತ್ತು ಹನ್ನೆರಡು ಕಲರ್ ಸಿಗುತ್ತೆ ಸಿಗುತ್ತೆ.
ಹತ್ತೆರಡು ಕಲರ್ ಸಿಗುತ್ತೆ. ಓಕೆ. ಹಾಂ
ನಿಮ್ಗೆ ಕ್ಯಾಜುವಲ್ ನಮಗೆ ಪಾರ್ಟಿ ವೇರ್ ಮಾಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಸ್ಯಾರಿ.
ಹಾಂ, ಹೌದು. ಹ್ಞೂ ಸರ್, ಇನ್ನೊಂದೆರಡು ಕಲರ್ಸ್ ಇದೆ ಸರ್, ನೋಡೋಣ.
ಪಾರ್ಟಿ ವೇರ್ ಇದು ಇದು ನೋಡಿ,
ಇದಾ? ಹಾಂ, ಇದು ಥ್ರೆಡ್ ವರ್ಕ್ ಇದೆಲ್ಲ. ಹ್ಞೂ,
ಇದು ಸ್ವಲ್ಪ ಜರಿ ಟೈಪ್ ಬರುತ್ತೆ, ಜರಿ ಟೈಪ್.
ಜರಿ ಟೈಪ್ ಬರುತ್ತೆ. ಓಕೆ. ಹಾಂ ಸರ್, ಇವಾಗ ಸ್ಟೋನ್ ವರ್ಕ್ ತೋರಿಸಲ್ಲ, ಏನು ರೇಟ್ ಇದೆ? ತೌಸಂಡ್ ಫಿಫ್ಟಿ ಇದೆ ರೇಟ್ ಇದು.
Thousand fifty.
Okay.
ಹ್ಞೂ,
ಇದು ಸರ್ ಥ್ರೆಡ್ ವರ್ಕ್ದು
ಇದು thousand seven forty.
Thousand seven forty ಇದೆ.
ಹ್ಞೂ, ಇದೊಂಥರ ಹ್ಯಾಂಡ್ಲೂಮ್ ಕಾಟನ್ ಥರ ಬರುತ್ತೆ, ಕಾಟನ್ ಥರ ಬರುತ್ತೆ.
ಓಕೆ. ಹ್ಯಾಂಡ್ಲೂಮ್ ಕಾಟನ್. ಓಕೆ ಸರ್, ಇದು ವಿತ್ ಬ್ಲೌಸಾ?
ಹಾಂ, ಇದು
ವಿತ್ ಬ್ಲೌಸ್. ಹ್ಞೂ ಸರ್, ಬ್ಲೌಸ್ ಯಾವ ಥರ ಬರುತ್ತೆ?
ಹ್ಞೂ,
ಹಾಂ, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ.
ಈ ಸ್ಯಾರಿ ಬಂದ್ಬಿಟ್ಟು ಈ ಥರ ಪಲ್ಲು ಬರುತ್ತೆ, ಇದು ಪಲ್ಲು ಬರುತ್ತೆ.
ಹಾಂ, ಪಲ್ಲು. ಓಕೆ. ಹ್ಞೂ,
ಬ್ಲೌಸ್ ಮಾತ್ರ ಪ್ಲೇನ್ ಆಗಿರುತ್ತೆ.
Plain blouse. Okay.
ಹ್ಞೂ, ಪ್ಲೇನ್ ಬ್ಲೌಸು ಈ ಥರ ಪ್ಲೇನ್ ಇರುತ್ತೆ.
ಹ್ಞೂ, ಇಲ್ಲಿ ಸ್ಲೀವ್ಸಿಗೆ ಮಾತ್ರ ಇದು ಕೊಟ್ಟಿದ್ದಾರೆ, ಥ್ರೆಡ್ ಕೊಟ್ಟು ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ.
ಹಾಂ ಹಾಂ, ಥ್ರೆಡ್ ಬರುತ್ತೆ. ಇದು ಸ್ಯಾರಿ ಮಾತ್ರ ಈ ಥರ ಇರುತ್ತೆ.
ಈ ಥರ ಇದೆ, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ. ಸರ್, ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಇದೆ?
ಕಲರ್ಸ್ ಒಂದು ಹತ್ತನೇ ಕಲರ್ ಸಿಗುತ್ತೆ ಮೇಡಮ್.
ಹತ್ತೆರಡು ಕಲರ್ ಸಿಗುತ್ತೆ.
ಹ್ಞೂ, ಈ ಥರ ಇದು ಇದೆ.
ಓಕೆ. ಪಿಂಕ್ ಇದೆ, ಪರ್ಪಲ್ ಇದೆ ಅಲ್ಲ, ಹ್ಞೂ, ಬ್ಲ್ಯಾಕ್ ಇದೆ, ಕ್ರೀಮ್ ಇದೆ, ಗ್ರೀನ್ ಇದೆ.
ಹಾಂ, ಎಲ್ಲೋ ಇದೆ, ಬ್ಲ್ಯಾಕ್ ಇದೆ, ಪಿಂಕ್ ಇದೆ, ಎಲ್ಲ ಥರ ಕಲರ್ಸ್ ಇದೆ,
ಹಾಂ, ಓಕೆ, ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ.
ಕಲರ್ಸ್ ಇದೆ.
ಹ್ಞೂ
ಆಮೇಲೆ ಇದೊಂಥರ ಗ್ರ್ಯಾಂಡಾಗಿ ಕಾಣುತ್ತೆ ಈ ಸೀರೆ.
ಹಾಂ
ಪ್ಲಸ್ ನಿಮಗೆ ಹೊರಗಡೆ ಎಲ್ಲೂ ಹೋದಲ್ಲೆಲ್ಲ ಸಖತ್ತಾಗಿ ಕಾಣುತ್ತೆ ಲುಕ್ ಈ ಥರ.
ಹ್ಞೂ ಹಾಂ ಸರ್, ಇದು ಯಾವ ಯಾವ ಮೆಟೀರಿಯಲ್ ಇದು? ಏನು ಸ್ಯಾರಿ ಹೇಳ್ತಾರೆ ಇದಕ್ಕೆ?
ಇದು ಲಿನನ್ ಕಾಟನೇ, ಲಿನನ್ ಕಾಟನ್.
ಲಿನಿನ್ ಕಾಟನಾ? ಓಕೆ.
ಇದು ನಾರ್ಮಲ್ ವಾಶ್ ಮಾಡ್ಬೋದು, ನಾರ್ಮಲ್ ವಾಶ್
ನಾರ್ಮಲ್ ವಾಶ ಇದೆಲ್ಲ ಸರ್? ಇದು ಹ್ಯಾಂಡ್ಲೂಮ್ದು ತೋರಿಸೋದಲ್ಲ, ಇದು ನಾರ್ಮಲ್ ವಾಶ?
ನಾರ್ಮಲ್ ವಾಶ್ ಇದು ಬೇಡ.
ಸ್ಟಾರ್ಚ್ ಏನು ಬೇಡ. ಓಕೆ. ಇದು ವಿತ್ ಬ್ಲೌಸಾ?
ಬಟ್ ಸೇಫ್ಟಿಗೆ ಐರನ್ ಮಾಡಿದ್ರೆ ಚೆನ್ನಾಗಿದೆ.
ಹಾಂ, ಐರನ್ ಮಾಡ್ಬೋದು.
ಹ್ಞೂ ಹಾಂ ಮಾಡ್ಬೇಕಾಗುತ್ತೆ.
ಯೂಶಲಿ ಕಾಟನ್ ಐರನ್ ಮಾಡಲೇಬೇಕಾಗತ್ತೆ.
ಇದು ಬಂದ್ಬಿಟ್ಟು ಬ್ಲೌಸ್ ಬರುತ್ತೆ ಅದು.
ಬ್ಲೌಸಾ ಇದು? ಓಕೆ.
ಹಾಂ, ಇದು ಬ್ಲೌಸ್ ಬರುತ್ತೆ.
ಹಾಂ, ಇದು ಬ್ಲೌಸ್.
ಹ್ಞೂ ಇದೆಲ್ಲ ಸೇಮ್ ಪಲ್ಲು.
ಓಕೆ. ಹ್ಞೂ ಹಾಂ, ಓಕೆ.
ಸ್ಯಾರಿ ಎಲ್ಲ ಈ ಥರ ಇರುತ್ತೆ. ಸ್ಯಾರಿ ಎಲ್ಲ ಇದೆ ಸೇಮ್ ಬರೋದು.
ಹಾಂ, ತುಂಬ ಚೆನ್ನಾಗಿದೆ ಸರ್. ಇದರಲ್ಲಿ ಕಲರ್ಸ್ ತುಂಬ ಇದೆಯಾ?
ಕಲರ್ಸ್ ಇದೆ ಮೇಡಮ್, ಎಲ್ಲೋ ಇದೆ,
ಹಾಂ,
ಪಿಂಕ್, ಆಮೇಲೆ ಬ್ಲೂ ಬರುತ್ತೆ.
ಬ್ಲೂ ಬರುತ್ತೆ. ಸೇಮ್ ಮೆಟೀರಿಯಲ್ ಎರಡೂ? ಸೇಮ್ ಮೆಟೀರಿಯಲ್ ಚೇಂಜ್ ಇದೆ.
ಇದು ಒಂಚೂರು ಚೇಂಜ್ ಆಗುತ್ತೆ.
ಓಕೆ. ಇಲ್ಲೆಲ್ಲ ಕಾಪರ್ ವರ್ಕ್ ಮಾಡಿದಾರಲ್ಲ?
ಹ್ಞೂ
ಕಾಪರ್ ಮಾಡಿದ್ದಾರೆ ಇಲ್ಲೆಲ್ಲ. ಓಕೆ. ಹ್ಞೂ ಸರ್, ನಿಮ್ಮ ಹತ್ರ ಆಫರ್ ಸ್ಯಾರೀಸ್ ಏನಾದ್ರು ಸಿಗುತ್ತಾ?
ಇದೆ ಮ್ಯಾಮ್.
ಯಾವ ಥರ?
ಒಂಬೈನೂರಕ್ಕೆ ಎರಡಿದೆ, ಸಾವಿರಕ್ಕೆ ಎರಡಿದೆ, ಸಾವಿರದ ನೂರಕ್ಕೆ ಎರಡಿದೆ, ಸಾವಿರದ ಇನ್ನೂರಕ್ಕೆ ಎರಡಿದೆ, ಸಾವಿರದ ನಾಲ್ನೂರಕ್ಕೂ ಎರಡಿದೆ.
ಒಂಬೈನೂರಕ್ಕೆ ಎರಡು. ಓಕೆ. ಸಾವಿರಕ್ಕೆ ಎರಡು. ಹಾಂ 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 ಅಂದರೆ buy one get one, buy one get one.
Buy one get ಅಂದರೆ ಒಂದು ತೊಂದರೆ ಒಂದು ಫ್ರೀ ಇರುತ್ತೆ.
Okay, ಫ್ರೀ ಇರುತ್ತೆ. ಓಕೆ.
ಇದು ಗಿಫ್ಟ್ ಸ್ಯಾರಿ ಥರ ಬರುತ್ತೆ.
ಗಿಫ್ಟ್ ಸ್ಯಾರೀಸ್ ಅವೆಲ್ಲ?
ಇದೆಲ್ಲ ಗಿಫ್ಟ್ ಸ್ಯಾರೀಸು.
ಓಕೆ.
ಇದು ತೌಸಂಡ್ ಟೂ ಪೀಸ್ ಮ್ಯಾಮ್, two piece
ತೌಸಂಡ್ಗೆ ಟೂ ಪೀಸು. ಹ್ಞೂ ಹಾಂ ಹಾಂ buy one get ಒನ್ನಾ?
ಮೇಡಮ್. ಇದೆಲ್ಲ buy one get one ಬರುತ್ತೆ. ಹಾಂ, ಬೈ ಒನ್ ಗೆಟ್ ಒನ್ ಒಂಬೈನೂರಕ್ಕೆ ಎರಡು.
ಹಾಂ, ತುಂಬ ಚೆನ್ನಾಗಿದೆ ಸರ್. ಒಂಬೈನೂರಕ್ಕೆ ಎರಡು ಇದು.
ಹ್ಞೂ ಒಂದು ಸ್ಯಾರಿ ಫೋರ್ ಫಿಫ್ಟಿ ಬರುತ್ತೆ.
ಅಂದರೆ ಫೋರ್ ಫಿಫ್ಟಿ ಬಿತ್ತು ಒಂದು ಸ್ಯಾರಿಗೆ. ಓಕೆ.
ಬಟ್ ಇದು ಒಂದು ತೊಳಗೆ ಬರಲ್ಲ, ಎರಡು ತೊಳ್ಳೆ ಎರಡು ತೊಳ್ಳೆಬೇಕು.
ಕಲರ್ಸ್ ಎರಡು ತೊಗೊಳ್ಳೇಬೇಕು. ಹಾಂ, ಓಕೆ. ಹಾಂ ಸರ್, ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
ಕಲರ್ಸ್ ಒಂದು ಹತ್ತು ಹನ್ನೆರಡು ಕಲರ್ಸ್.
ಹತ್ತು ಹನ್ನೆರಡು ಕಲರ್ಸ್.
ಹ್ಞೂ ಇದು ವರ್ಕು ಬೇರೆ ಬೇರೆ ಬರುತ್ತೆ.
ಸರ್, ಇದು ಓಪನ್ ಮಾಡಿ ಸರ್, ತುಂಬ ಚೆನ್ನಾಗಿದೆ. ಬೇರೆ ಬೇರೆ ವರ್ಕಾ? ಓಕೆ.
ಹ್ಞೂ ಬೇರೆ ಬೇರೆ ವರ್ಕ್ ಬರುತ್ತೆ.
ಎಲ್ಲ ಥ್ರೆಡ್ ವರ್ಕೇ ಇದೆ.
ಹಾಂ, ಥ್ರೆಡ್ ವರ್ಕ್.
ಹ್ಞೂ ಸ್ಕೈ ಬ್ಲೂ ಇದೆ, ಪಿಂಕ್ ಇದೆ.
ಸ್ಕೈ ಬ್ಲೂ ಇದೆ, ಪಿಂಕ್ ಇದೆ,
ಓಕೆ.
ಆಮೇಲೆ ಸಿಮೆಂಟ್ ಕಲರ್ ಇದೆ.
ಸಿಮೆಂಟ್ ಕಲರ್ ಇದೆ. ಹ್ಞೂ ಹಾಂ ಸರ್, ಒಂದು ಓಪನ್ ಮಾಡಿ ಸರ್, ಇದು ಯಾವ್ದಾರು ಒಂದು ಓಪನ್ ಮಾಡಿ ಸರ್. ಇದು ವಿತ್ ಬ್ಲೌಸಾ?
ಹೌದು, ಹ್ಞೂ ಸ್ಯಾರೆಲ್ಲ ಸೇಮ್ ಹಿಂಗೆ ವರ್ಕ್ ಬರೋದು.
ವಿತ್ ಬ್ಲೌಸ್. ಓಕೆ. ಹಾಂ, ಓಕೆ.
ಬ್ಲೌಸ್ ಮಾತ್ರ ಪ್ಲೇನ್ ಆಗಿರುತ್ತೆ.
ಪ್ಲೈನ್ ಬರುತ್ತೆ. ಓಕೆ. ಹ್ಞೂ ಓಕೆ.
ಅದೇ ಸೇಮು, ಬ್ಲೌಸ್ ಮಾತ್ರ ಪ್ಲೇನ್ ಆಗಿರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ.
ಈ ಥರ ಪಲ್ಲು ಬರುತ್ತೆ.
ಹಾಂ, ಬೇರೆ ಬೇರೆ ಡಿಸೈನ್ಸ್ ಇದೆ, ಕಲರ್ಸು ಚೇಂಜ್ ಇದೆ, ಮೆಟೀರಿಯಲ್ ಮಾತ್ರ ಸೇಮ್ ಇದೆ.
ಹಾಂ, ಮಟೀರಿಯಲ್ ಸೇಮ್,
ಹ್ಞೂ ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ. ಡಿಸೈನ್ಸ್ ಅಂತೂ ಅಲ್ಟಿಮೇಟ್ ಇದೆ. ತುಂಬ ಲೈಟ್ ವೇಟ್ ಕೂಡ ಇದೆ ಅಲ್ಲ ಡೈಲಿ ಯೂಸ್ಗೆ?
ಲೈಟ್ ವೇಟು ಇದೆ.
ಹ್ಞೂ ನೋಡಿ, ಈ ಕಲರ್ ನೋಡಿ, ತುಂಬ ಚೆನ್ನಾಗಿದೆ.
ಸರ್, ಇವಾಗ ಫೋರ್ ಫಿಫ್ಟಿಗೆ ಇದೊಂದು ತೊಗೊಂಡು ಇನ್ನೊಂದು ಫೋರ್ ಫಿಫ್ಟಿಗೆ ಬೇರೆ ತೊಗೊಳ್ಬೋದಾ ನಾವು? ಇದಲ್ಲೇ ತೊಗೊಳ್ಬೇಕು?
ಇದರಲ್ಲಿ ತಗೊಳ್ಳಿ. ಹ್ಞೂ, ಇದರಲ್ಲಿ ನೀವು ಯಾವ್ದು ಬೇಕು ಕಲರ್ ಚೇಂಜ್ ಮಾಡ್ಕೋಬೋದು, ಕಲರ್ ಚೇಂಜ್ ಮಾಡ್ಕೋಬೋದು.
ಇದೆಲ್ಲ ತೊಗೊಳ್ಬೇಕು. ಹಾಂ, ಕಲರ್ ಚೇಂಜ್ ಮಾಡ್ಕೊಳ್ಬೇಕು. ಹಾಂ, ಮೆಟೀರಿಯಲ್ ಚೇಂಜ್ ಮಾಡ್ಕೊಳಕ್ ಆಗಲ್ಲ.
ಮೆಟೀರಿಯಲ್ಸ್ ನಿಮಗೆ ನಿಮ್ಗೆ ಸಪ್ರೇಟಾಗಿ ಪೀಸ್ ಒಂದೇ ಬೇಕಂದ್ರೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಸರ್.
ಹಾಂ, ಓಕೆ. ಹಾಂ, ಓಕೆ. ಹಾಂ ಹಾಂ, ಓಕೆ.
ಅದು ನಿಮ್ಗೆ ತೋರಿಸ್ತೀನಿ. ಅದು ನಿಮ್ಗೆ ಹಾಫ್ ರೇಟ್ ಆಗುತ್ತೆ.
ಹಾಫ್ ರೇಟ್ ಆಗುತ್ತೆ.
ಈಗ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಬೇಕಂದರೆ ನಿಮ್ಗೆ ತೌಸಂಡ್ ಒನ್ ಫಿಫ್ಟಿ ಬರುತ್ತೆ.
ಹ್ಞೂ, ತೌಸಂಡ್ ಒನ್ ಫಿಫ್ಟಿ ಬೀಳುತ್ತೆ.
ಒಂದು ಒಂದೇ ಸರಿ ನೀವು ತೊಗೋಬೋದು, ಬೇಕಂದ್ರೆ ಎರಡು ತೊಗೋಬೋದು.
ಹಾಂ ಹಾಂ, ಎರಡು ತೊಗೊಂಡು.
ಆ ಥರ.
ಹ್ಞೂ ಸರ್, ಇದೆಲ್ಲ ಯಾವ ಥರ ಸ್ಯಾರೀಸು?
ಇದು ವಿಶಾಲ್ ಅಂತ ಬರುತ್ತೆ.
ಹಾಂ, ಓಕೆ.
ಇದರಲ್ಲಿ ಕ್ರೇಪು, ಜಾರ್ಜೆಟು, ಪೂನಮು ಎಲ್ಲ ಇದೆ.
ಹಾಂ, ಓಕೆ.
ನಾರ್ಮಲ್ ನಾರ್ಮಲ್ ಇದೆ.
ನಾರ್ಮಲ್ ಸೀರೆ. ಹಾಂ,
ನಿಮಗೆ ತೌಸಂಡ್ ತರ್ಟಿ ಫೈವಲ್ಲಿ ತೌಸಂಡ್ ಒನ್ ತರ್ಟಿ ಫೈವಲ್ಲಿ ಸಿಗುತ್ತೆ ಅದು.
ಓಕೆ. ಹಾಂ, ಇದು ವಿತ್ ಬ್ಲೌಸಾ?
ಈ ಥರ ಸ್ಯಾರಿ ಬರುತ್ತೆ with blouse ಬರೋದು.
With blouse. ಓಕೆ.
ಈ ಥರ ಸೀರೆ.
ಹಾಂ, ಓಕೆ. ಪ್ಲೇನ್ ಬ್ಲೌಸ್ ಬರುತ್ತಾ?
ಇದು ಪ್ಲೇನ್ ಬ್ಲೌಸ್, ಪ್ಲೇನ್ ಬ್ಲೌಸು.
ಹಾಂ, ತುಂಬ ಸಾಫ್ಟ್ ಆಗಿದೆಯಲ್ಲ, ಸಾಫ್ಟ್.
ಹ್ಞೂ, ಸ್ಯಾರಿಲ್ಲ ಇದೆ ಸೇಮ್.
ಓಕೆ.
ಇದು ವರ್ಕ್ ಬರುತ್ತೆ. ಇದು ಟಿಶ್ಯೂ ಮೆಟೀರಿಯಲ್ ವರ್ಕ್ ಬರುತ್ತೆ.
ಏನು ಸರ್ ಇದು?
Tissue material, ಹ್ಞೂ, ಟಿಶ್ಯೂ ಮೆಟೀರಿಯಲ್ ವರ್ಕ್ ಬರುತ್ತೆ.
Tissue material. Okay. ಹ್ಞೂ, ಓಕೆ.
ಅದು ಸ್ಟೋನ್ ವರ್ಕು ಸಖತ್ತಾಗಿ ಕಾಣುತ್ತೆ.
ಹ್ಞೂ
ಪಾರ್ಟಿ ವೇರ್ ಮಾಡಿದ್ರೆ ನಡೀತು.
ಸರ್, ಏನು ಪ್ರೈಸ್ ಇದೆ ಇದು?
ಪ್ರೈಸ್ ಇದು two thousand eighty five.
Two thousand eighty five ಇದೆ. ಹ್ಞೂ, ಇದು ವಿತ್ ಬ್ಲೌಸ್ ಅಲ್ಲ?
ಹಾಂ, ವಿತ್ ಬ್ಲೌಸ್.
ವಿತ್ ಬ್ಲೌಸ್ ಇದೆ. ಸರ್, ಇದ್ರಲ್ಲಿ ಕಲರ್ಸ್ ಎಷ್ಟು ಸಿಗುತ್ತೆ?
ಕಲರ್ಸ್ ಒಂದು ಸುಮಾರು ಒಂದು ಎಂಟು ಕಲರ್ಸ್ ಸಿಗುತ್ತೆ.
ಎಂಟು ಕಲರ್ ಸಿಗುತ್ತೆ. ಓಕೆ. ಸರ್, ಇದೆಲ್ಲ ಯಾವ ಥರ ಸ್ಯಾರೀಸ್?
ಇದೆಲ್ಲ ಜಾರ್ಜೆಟ್ ಮೆಟೀರಿಯಲ್ ಮೇಡಮ್.
ಜಾರ್ಜೆಟಾ?
ಸ್ಟೋನ್ ಇರೋದು ಬರುತ್ತೆ, ಸ್ಟೋನ್ ಇಲ್ಲದೆ ಇರೋದು ಬರುತ್ತೆ.
ಹಾಂ, ಓಕೆ.
ಬಟ್ ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ತೌಸಂಡ್ ತ್ರೀ ಸಿಕ್ಸ್ಟಿಯಿಂದ ಬರುತ್ತೆ.
ತೌಸಂಡ್ ತ್ರೀ ಸಿಕ್ಸ್ಟಿಂದ.
ತ್ರೀ ಸಿಕ್ಸ್ಟಿಯಿಂದ.
ಇದು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಲುಕ್ ವೈಸ್ ಇದು. ಮೇಡಮ್, ಇದು ಓಪನ್ ಮಾಡ್ತೀರಾ? ಹಾಂ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಈ ಸ್ಯಾರಿ ಅಂತೂ.
ಇದೆಲ್ಲ ಪಲ್ಲು ಡಿಸೈನ್ ಬರಲ್ಲ ಮೇಡಮ್, ಸೆಲ್ಫ್ ಒಂದೇ ತರ ಬರುತ್ತೆ.
ಹಾಂ ಹಾಂ, ಓಕೆ.
ಇದು ಪಲ್ಲು ಬರುತ್ತೆ,
ಪಲ್ಲುನಾ? ಓಕೆ.
ಬ್ಲೌಸ್ ಬಂದು
ಹಾಂ, ಬ್ಲೌಸಿಗೆ ಮಾತ್ರ ಡಿಸೈನ್ ಮಾಡಿದಾರಲ್ಲ ಸ್ಲೀವ್ಸ್ಗೆ. ಹಾಂ, ತುಂಬ ಚೆನ್ನಾಗಿದೆ ಮೇಡಮ್. ಇದರಲ್ಲಿ ಬ್ಲಾ ಇದೇ ಸೇಮ್ ಡಿಸೈನ್ ಬೇರೆ ಕಲರ್ ಸಿಗುತ್ತಾ?
ಇದ್ರಲ್ಲಿ ಕಲರ್ಸ್ ಇಲ್ಲ ಮೇಡಮ್.
ಹಾಂ, ಎಲ್ಲ ಸಿಂಗಲ್ ಪೀಸ್ ಇವೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್, ಒಂದೊಂದೇ ಪೀಸ್ ಬರೋದು.
ಕ್ಯಾಟ್ಲಾಗ್ ಸ್ಯಾರೀಸ್ ಅಲ್ಲಿ ಕಲರ್ ಒಂದೊಂದೇ ಪೀಸ್ ಬರೋದು.
ಓಕೆ. ಹ್ಞೂ,
ಎಲ್ಲ ಥರ ಇರುತ್ತೆ
ಎಲ್ಲ
ಹಾಂ, ಓಕೆ.
ಕಲರ್ಸಲ್ಲೇ, ಎಲ್ಲ ಥರ ಡಿಸೈನು,
ಕಲರ್ಸ್ ಅಲ್ಲಿ ಬೇರೆ ಬೇರೆ ಬರುತ್ತೆ.
ಹಾಂ, ಸೇಮ್ ಇರುತ್ತೆ.
ಮಟೀರಿಯಲ್ ಸೇಮ್ ಇರುತ್ತೆ, But Design
okay.
colour
ಹಾಂ,
ಕಲರ್ ಚೇಂಜ್ ಇರುತ್ತೆ.
ಡಿಸೈನ್.
ಚೇಂಜ್ ಇರುತ್ತೆ. ಓಕೆ. ಹಾಂ, ಇವಾಗ ಇದೆಲ್ಲ ಸೇಮ್ ಮೆಟೀರಿಯಲ್ಲ?
ಹಾ ಹೌದು.
ಓಕೆ, ಇದು ತುಂಬ ಚೆನ್ನಾಗಿದೆ.
ಇದು ಬಂದು ಬ್ರಾಸೋ ಬರುತ್ತೆ,
ಹಾಂ
ಅಂಬಿಕಾ ಬ್ರಾಂಡೆಡ್ ಇದು.
ಹಾಂ,
ಸ್ಯಾರಿ ಫುಲ್ಲು ಈ ತರ ವರ್ಕ್ ಬರುತ್ತೆ ನಿಮಗೆ.
ವರ್ಕ್ ಬರುತ್ತಾ? ಹ್ಞೂ, ಬ್ಲೌಸ್ ಯಾವ ಥರ ಬರುತ್ತೆ?
ಇದು ಪಲ್ಲು,
ಬ್ಲೌಸ್
ಬ್ಲೌಸ್ ಇದು.
ಬ್ಲೌಸ್ ಇದು. ಹಾಂ, ತುಂಬ ಚೆನ್ನಾಗಿ ಮಾಡಿದಾರಲ್ಲ, ಸಿಂಪಲ್ ಆಗಿ ಮಾಡಿದ್ದಾರೆ ಬ್ಲೌಸ್ ಎಲ್ಲ.
ಹ್ಮ್ ಇದು ಬಂದು ಆರ್ಗೆನ್ಸ ಸರ್.
ಹ್ಞೂ, ಇದು ಆರ್ಗೆಂಜಾನಾ?
ಆರ್ಗೆನ್ಸ ಬರುತ್ತೆ.
ಹ್ಞೂ. ಏನು ಪ್ರೈಸ್ ಇದೆ?
ಸ್ಯಾರಿ ಫುಲ್ಲು ಇದು two thousand seven fifty madam.
ಹಾಂ, ಓಕೆ. ಹ್ಞೂ.
ಸ್ಯಾರಿ ಫುಲ್ಲು ಈ ಥರ ಬರುತ್ತೆ.
ಓಕೆ.
ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸಾ? ಹ್ಞೂ.
ಬ್ಲೌಸು. ಇದು ಪಲ್ಲು ಮೇಡಮ್.
ಪಲ್ಲು, ಓಕೆ. ತುಂಬ ಟ್ರಾನ್ಸ್ಪರೆಂಟ್ ಇದೆಯಲ್ಲ ಇದು?
ಹೌದು ಮೇಡಮ್, ಆರ್ಗೆನ್ಸನು ಹೀಗೆ ಬರುತ್ತೆ.
ಹಾಂ ಹಾಂ, ಓಕೆ.
ಇದರಲ್ಲೇ ಮೆಟೀರಿಯಲ್ ಇನ್ನೊಂದಲ್ಲಿ ಬ್ರಾಶ ಬರುತ್ತೆ.
ಹಾಂ
ಇದು
ಹಾಂ, ಇದಂತೂ ತುಂಬ ಚೆನ್ನಾಗಿದೆ.
ಇದು ಸಾಫ್ಟ್ ಬರುತ್ತೆ.
ಸಾಫ್ಟ್ ಇದೆಯಲ್ಲ?
ಇದು ಸಾಫ್ಟ್ ಬರುತ್ತೆ ಬ್ರಾಸೋ.
ಹಾಂ, ತುಂಬ ಚೆನ್ನಾಗಿದೆ ನೋಡಿ. ಕಲರ್ ಅಂತೂ ಅಲ್ಟಿಮೇಟ್ ಇದು. ಹ್ಞೂ. ಏನು ಪ್ರೈಸ್ ಇದೆ ಇದು?
ಇದು two thousand three twenty madam.
ಹಾಂ, ವೇರ್ ಮಾಡಿದ್ರೆ ಈ ಥರ ಕಾಣಿಸುತ್ತಾ ನೋಡಿ.
ಹ್ಞೂ, ಆ ಥರ ಬರುತ್ತೆ.
ಆಫ್ಟರ್ ವೇರಿಂಗ್ ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆಲ್ಲ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಾಂಟ್ರಾಸ್ಟಾ?
ಸ್ಯಾರಿ ಫುಲ್ಲು ನಿಮ್ಗೆ ಈ ಥರ ಬರುತ್ತೆ.
ಹಾಂ ಮೇಡಮ್, ಈ ವರ್ಕ್ ಎಲ್ಲ ಇದೆಲ್ಲ ಹೋಗಲ್ವಾ? ಈ ಶೈನಿಂಗ್ ಎಲ್ಲ, ಗೋಲ್ಡ್ ಕಲರ್ ಎಲ್ಲ ಹೋಗಲ್ಲ?
ಹೋಗಲ್ಲ ಮೇಡಮ್, ಹೋಗಲ್ಲ ಹೋಗಲ್ಲ.
ಓಕೆ. ಇದೆಲ್ಲ ಡ್ರೈ ಕ್ಲೀನಾ, hand wash?
First wash dry wash ಮಾಡಬೇಕು ಮಾಡಬೇಕು.
Dry wash ಮಾಡಬೇಕು. ಓಕೆ.
ಇದು ಬ್ಲೌಸ್ ಬರುತ್ತೆ.
ಹಾಂ, ಪಾರ್ಟಿ ವೇರ್ ಸ್ಯಾರಿ ಅನ್ಸುತ್ತೆ ಇದು.
ಹೌದು ಮೇಡಮ್.
ಹಾಂ, ತುಂಬ ಚೆನ್ನಾಗಿದೆ.
ಇದು ಪಲ್ಲು ಸೇಮ್ ಸೆಲ್ಫ್ ಒಂದೇ ಥರ ಬರುತ್ತೆ.
ಸೆಲ್ಫಾ? ಓಕೆ.
ಸೆಲ್ಫ್ ಒಂದೇ ಥರ ಪಲ್ಲು.
ಹ್ಞೂ. ಇದರಲ್ಲಿ ಇದೊಂದೇ ಕಲರ್?
ಕಲರ್ಸ್ ಬೇರೆ ಬೇರೆ ಇದೆ, ಬಟ್ ಪ್ಯಾಟ್ರನ್ ಡಿಸೈನು ಚೇಂಜ್ ಆಗುತ್ತೆ.
ಒಂದೇ. ಓಕೆ, ಬೇರೆ ಬೇರೆ. ಹಾಂ, ಚೇಂಜ್ ಆಗುತ್ತೆ. ಓಕೆ
ಇದರೆಲ್ಲ ಸೇಮ್ ಸಿಕ್ಕಲ್ಲ.
Okay.
Thank you ma'am.
Madam, discounts ಏನಿಲ್ವಾ?
ಇಲ್ಲ ಮ್ಯಾಮ್, ಇದರಲ್ಲಿ ಏನು ಡಿಸ್ಕೌಂಟ್ಸ್ ಇಲ್ಲ.
ಹಾಂ.
ಯಾಕಂದ್ರೆ ಇದು ಪ್ಯೂರ್ ಕಾಟನ್ ಇಂದ ಅದಕ್ಕೆ ಯಾವುದು ಡಿಸ್ಕೌಂಟ್ಸ್ ಇಲ್ಲ.
ಹ್ಞೂ
ನಮ್ಮ ಕಡೆ ಒಂದು ವೋಚರ್ ಅಂತ ಕೊಡ್ತಾ ಇದೀವಿ.
ಹ್ಞೂ
ಆ ವೋಚರ್ ಇಂದ ನಿಮಗೆ ನೆಕ್ಸ್ಟ್ ಮಂತ್, ಈ ಮಂತ್ ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ನಿಮಗೆ ವೋಚರ್ ಸಿಗುತ್ತೆ.
ಹ್ಞೂ. ಎಷ್ಟು ಮಾಡ್ಬೇಕು ನಾವು ಮಿನಿಮಮ್ ಪರ್ಚೇಸು ಪರ್ಚೇಸ್?
ನೀವು ನಿಮ್ಗೆ ಎಷ್ಟಾದ್ರೂ ಮಾಡ್ಬೋದು ಮ್ಯಾಮ್.
ಹಾಂ, ಅಲ್ಲ, ಇವಾಗ ಎಷ್ಟು ಅಂದರೆ ತೌಸಂಡ್ ರುಪೀಸಾ, ಫೈವ್ ಹಂಡ್ರೆಡ್ ರುಪೀಸಾ, ಆ ಥರ
ಅದರಿಂದ ನಿಮಗೆ ವೋಚರ್ಸ್ ಕಾರ್ಡ್ ಸಿಗುತ್ತೆ. ಇವಾಗ ಫೈವ್ ಹಂಡ್ರೆಡ್ಗೆ ನೀವು ಪರ್ಚೇಸ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ನಿಮ್ದು ವೋಚರು ಕೊಡ್ತಾರೆ ಮ್ಯಾಮ್.
ಒಂದು ವೋಚರ್ ಕೊಡ್ತಾರೆ. ಓಕೆ. ಹ್ಞೂ.
ಅದು ನೆಕ್ಸ್ಟ್ ತಿಂಗಳಿಂದ ನಿಮಗೆ ಅಪ್ಲಿಕೇಶನ್ ಆಗುತ್ತೆ. ನೀವು ಏನಾದರೂ ತೌಸಂಡ್ ತೌಸಂಡ್ ಟೂ ಫಿಫ್ಟಿಗೆ ತಗೊಂಡ್ರೆ ಟೂ ಫಿಫ್ಟಿ ಲೆಸ್ ಆಗಿ ಆ ವೋಚರಲ್ಲಿ ತೌಸಂಡ್ ರುಪೀಸ್ ನೀವು ಪೇ ಮಾಡ್ದಂಗೆ.
ಓಕೆ. ಹಾಂ. ಹ್ಞೂ.
ಐನೂರು ರೂಪಾಯಿ ಏನಾದರೂ ನೀವು ಪರ್ಚೇಸ್ ಮಾಡಿದ್ರೆ ಫೋರ್ ಹಂಡ್ರೆಡ್ ನೀವು ಪೇ ಮಾಡ್ದಂಗೆ ಹಂಡ್ರೆಡ್ ರುಪೀಸ್ ವೋಚರಲ್ಲಿ ಲೆಸ್ ಆಗುತ್ತೆ.
ವೋಚರ್ ಕೊಡ್ತಾರೆ. ಓಕೆ. ಹ್ಞೂ.
ಆ ಥರ ಫೈವ್ ತೌಸಂಡ್ವರೆಗೂ ಇರುತ್ತೆ ಮ್ಯಾಮ್.
ಓಕೆ. ಹಾಂ.